AKASHAVANI Hassan FM 102.2 MHz.
ಜನತರಂಗ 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 ಜನತರಂಗ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಜನತರಂಗ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮದ ಸಂಯೋಜಕರಾಗಿರುವ ಡಾಕ್ಟರ್ CN Jagadish ಇವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಜನತರಂಗ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಚಿರಪರಿಚಿತ ಹೆಸರು, ಹಾಸನ ಜಿಲ್ಲೆಯವರಿಗೆ ಅಷ್ಟೇ ಅಲ್ಲ, ಕರ್ನಾಟಕಕ್ಕೆ ಮತ್ತು ದೇಶದ ಹಲವೆಡೆ ನಿಮ್ಮ ಹೆಸರು ಬಹಳಷ್ಟು ಜನ ಕೇಳಿರ್ತಾರೆ. ಹಾಸನದ ಸರ್ಕಾರಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಈಗ ನಿವೃತ್ತರಾಗಿರುವಂತಹ ಕಮ್ಯುನಿಟಿ ಆಂಕಾಲಜಿ ಅಂದರೆ ಸಮುದಾಯದಲ್ಲಿ ಕ್ಯಾನ್ಸರ್ ನಿಯಂತ್ರಣ ಮಾಡುವಂತಹ ಕಾರ್ಯಕ್ರಮದ ಮುಖ್ಯಸ್ಥರಾಗಿದ್ದಂತಹ ಡಾಕ್ಟರ್ CN Jagadish ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ತುಂಬ ಧನ್ಯವಾದಗಳು.
ಬರೀ ನೀವು ನಿವೃತ್ತರು ಅಂದ ತಕ್ಷಣನೇ ಎಲ್ಲರೂ ಟ್ರಿಪ್ ಮಾಡ್ಕೊಂಡು ಆರಾಮಾಗಿ ವಾಕ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಆ ಥರದ ಜೀವನ ನಡೆಸ್ತಾ ಇಲ್ಲ ನೀವು. ಈಗಲೂ ಸಹ ಹಳ್ಳಿ ಹಳ್ಳಿಗೂ ಮತ್ತು ಈ ಕ್ಯಾನ್ಸರ್ ಅನ್ನುವಂತಹ ಒಂದು ಪದ ಕೇಳಿದ್ರೆ ಸ್ವಲ್ಪ ಭಯ ಆಗುತ್ತೆ, ಎಲ್ಲರಿಗೂ ಭಯ ಆಗುತ್ತೆ.
ಹೌದು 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 ಹೌದು
ಆ ಥರದ ಭಯ ಇರುವಂಥವರ ಎಲ್ಲರ ಮನೆ ಮನೆಗೂ ಹೋಗಿ ಪ್ಯಾಲಿಯೇಟಿವ್ ಕೇರ್ ಅಂತ ಏನು ಹೇಳ್ತೀವಿ ಅಥವಾ ಹೋಮ್ ಕೇರ್ ಅಂತ ಏನು ಹೇಳ್ತೀವಿ, ಅದನ್ನೆಲ್ಲ ನೀವು ಅವರು ಇದ್ದಲ್ಲಿಗೆ ಹೋಗಿ ಕೆಲಸ ಮಾಡುವಂಥದ್ದು. ಜೊತೆಗೆ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ನಿಮ್ಮನ್ನು ಪಾಲಿಸಿ ಮೇಕರ್ ಮತ್ತು ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಕೂಡ ನೇಮಕ ಮಾಡಿದೆ.
ಹೌದು ಹೌದು.
ಇದು ಕರ್ನಾಟಕದಾದ್ಯಂತ. ಈ ವಯಸ್ಸಿನಲ್ಲೂ ಅಂದರೆ ನಮಗೆ ಹೇಳ್ಬೇಕೋ ಬೇಡ ಅಂತ ಒಂದೊಂದು ಸರ್ತಿ ಅನಿಸುತ್ತೆ.
75 ಅಷ್ಟೇ ಈಗ.
75 ಅಷ್ಟೇ ಈಗ ನಿಮಗೆ. ಈ ವಯಸ್ಸಿನಲ್ಲೂ ಬಹಳ ಉತ್ಸಾಹದ ಚಿಲುಮೆಯಾಗಿ ಓಡಾಡ್ತಾ ಮಾರ್ಗದರ್ಶನ ಮಾಡ್ತಾ ಇರುವಂಥದ್ದು ಬಹಳ ಸಂತೋಷ ಅಂತ ಅನ್ಸುತ್ತೆ. ಮತ್ತೊಮ್ಮೆ ತಮ್ಮನ್ನ ಸ್ವಾಗತ ಮಾಡ್ತೀನಿ.
ಧನ್ಯವಾದಗಳು.
ಇತ್ತೀಚಿನ ಬೆಳವಣಿಗೆಗಳು ಏನೇನಾಗಿದೆ ಹೇಳಿ ಸರ್.
ಸಮುದಾಯ ಕ್ಯಾನ್ಸರ್ ಕಂಟ್ರೋಲ್ ಮೆಷರ್ಸ್ ಮಾಡೋದಕ್ಕೋಸ್ಕರ ಪ್ರಿವೆಂಟಿವ್ ಆಂಕಾಲಜಿಸ್ಟ್ ಆಗಿ ಸಮುದಾಯಕ್ಕೆ ಏನೇನು ಕೊಡಬೇಕಾಗುತ್ತೆ ಈ ಕ್ಯಾನ್ಸರ್ನ ಕಂಟ್ರೋಲ್ ಮಾಡಬೇಕಾದ್ರೆ ಅಂತ ಮೂರು ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಅವೇರ್ನೆಸ್ ಆ್ಯಂಡ್ ಎಜುಕೇಷನ್.
ಅದೇನು ಅಂದರೆ ಪ್ರೈಮರಿ ಪ್ರಿವೆನ್ಷನ್ ಅಂತೀವಿ ನಾವು ಕಮ್ಯುನಿಟಿ ಮೆಡಿಸಿನ್ನಲ್ಲಿ.
ಹ್ಮ್ ಹ್ಮ್
ಪ್ರೈಮರಿ ಪ್ರಿವೆನ್ಷನ್ ಅಂದರೆ ಜನಗಳಿಗೆ ಈ ಕ್ಯಾನ್ಸರ್ ಬಗ್ಗೆ ಇರೋ ದಿಗಿಲು ಹೋಗ್ಲಾಡಿಸಿ, ಅದು ಒಂದು ಗುಣವಾಗುವಂಥ ಕಾಯಿಲೆ, ಅದರ ಸೂಚನೆಗಳೇನೇನು, ಮತ್ತು ಅದು ಬಂದಾಗ ಯಾವ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು, ಮತ್ತು ಎಲ್ಲೆಲ್ಲಿ ಅದರ ಚಿಕಿತ್ಸೆಗಳು ಲಭ್ಯ ಇದೆ, ಇದು ಮೊದಲನೇ ಭಾಗ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರಿಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತೀವಿ. ಯಾಕೆಂದರೆ ಕ್ಯಾನ್ಸರ್ ಮುಖ್ಯವಾಗಿ ಕಾರಣಗಳೇನು ಹುಡುಕ್ತಾ ಹೋದರೆ ನಮ್ಮ ಜೀವನ ಕ್ರಮನೇ ಅಂತ ಗೊತ್ತಾಗುತ್ತೆ ಕಡೆಗೆ.
ಶೈಲಿ. ಹ್ಮ್ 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 ಹ್ಮ್
ನಾನೇನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆಹಾರ ವಿಹಾರ ಆಚಾರ ವಿಚಾರ ಇತಿ ಚತ್ವಾರ ಅಂಗಾಣಿ ಸಂಸ್ಕೃತಿ ಅಂತ.
ಹ್ಮ್ ಹ್ಮ್
ಆ ಥರ ಈ 4 ಪಿಲ್ಲರ್ಸ್ ಆಫ್ ಲೈಫ್ ಇದೆಯಲ್ಲ, ಆಹಾರದ ಪಿಲ್ಲರು, ವಿಹಾರಗಳ ಪಿಲ್ಲರು, ಆಚಾರಗಳ ಪಿಲ್ಲರು ಮತ್ತು ವಿಚಾರಗಳ ಪಿಲ್ಲರು, ಈ ನಾಲ್ಕನ್ನು ಆಯಾಮದಲ್ಲಿ ಜನಗಳಿಗೆ ತಿಳುವಳಿಕೆ ಕೊಟ್ಟು ಅವ್ರ ಜೀವನದಲ್ಲಿ ಅಲ್ಲಿರೋ ಲೋಪದೋಷಗಳನ್ನ, ಆಹಾರದಲ್ಲಿರೋ ಲೋಪದೋಷಗಳು, ವಿಹಾರದಲ್ಲಿರೋ ಲೋಪದೋಷಗಳು, ಹೀಗೆ ಸಾಮಾಜಿಕ ಮತ್ತು ಸ್ಪಿರಿಚುವಲ್ ಹೆಲ್ತ್ನಲ್ಲಿರುವಂಥ ಕೆಲವು ಲೋಪದೋಷಗಳನ್ನು ತಿದ್ದಿ ತೀಡಿ ಅವರಿಗೆ ತಮ್ಮ ಜೀವನ ಕ್ರಮನ ಬದಲಾಯಿಸ್ಕೊಂಡು ಮುಂದಕ್ಕೆ ಜೀವನ ಪರ್ಯಂತ ಕ್ಯಾನ್ಸರ್ ಇಲ್ಲದೇ ಇರೋ ಹಾಗೆ ಹೇಗೆ ಜೀವನ ಮಾಡಿಸ್ಬೋದು.
ಹ್ಮ್ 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 ಹ್ಮ್
ಇದು ಸುಮಾರು ಇರೋ ಕ್ಯಾನ್ಸರ್ ನಂಬರ್ನಲ್ಲಿ 1/3 ಕ್ಯಾನ್ಸರ್ಸ್ನ ಇದು ಸಾಧ್ಯ.
ಸಂಖ್ಯೆಯನ್ನ ಇಳಿಸಬಹುದು.
1/3 ಕ್ಯಾನ್ಸರ್ ಸಾಧ್ಯ. ಮೊದಲನೇ ಮೂರನೇ ಒಂದು ಭಾಗದ ಕ್ಯಾನ್ಸರ್ ಕಂಟ್ರೋಲ್ ಅಂತೀವಲ್ಲ ಸಮುದಾಯದಲ್ಲಿ, ಅದು ಇದರಿಂದನೇ ಸಾಧ್ಯ.
ಹ್ಮ್
ಅದಕ್ಕೆ ಪ್ರೈಮರಿ ಪ್ರಿವೆನ್ಷನ್ ಅಂತೀವಿ.
ಹ್ಮ್ ಪ್ರಾಥಮಿಕ ಹಂತದಲ್ಲಿ ಅದನ್ನ ನಿರ್ಬಂಧ ಮಾಡೋದು.
ಅಂದರೆ ನಿರ್ಬಂಧ ಮಾಡುವಂಥದ್ದು.
ಹ್ಮ್
ಅಂದರೆ ಎಜುಕೇಷನ್ ಅವೇರ್ನೆಸ್ ಕೊಟ್ಟು ಅವ್ರ ಲೈಫ್ ಸ್ಟೈಲ್ ಅವರೇ ಮಾಡಿಫಿಕೇಷನ್ ಮಾಡಿಕೊಂಡು ಮುಂದಕ್ಕೆ ಯಾವತ್ತೂ ಕ್ಯಾನ್ಸರ್ಗೆ ಈಡಾಗದೇ ಇರೋಂಗೆ ಅವ್ರ ಜೀವನ ನೋಡ್ಕೊಳ್ಳೋದು.
ಹ್ಮ್ ಅಂದ್ರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಜಾಗೃತಿಯನ್ನ ಮೂಡಿಸುವಂಥದ್ದು ಮತ್ತೆ ಜೀವನ ಶೈಲಿಯಲ್ಲಿನ ಬದಲಾವಣೆಗಳು, ಇದು ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ.
ಇದೊಂದು ಮೆಡಿಸಿನ್. ಹೌದು ಹೌದು, ಖಂಡಿತ ಖಂಡಿತ
ಕ್ಯಾನ್ಸರ್ ಬಂದವ್ರಿಗೆ ಮಾತ್ರ ಅಲ್ಲ, ಮುಂದೆ ಕ್ಯಾನ್ಸರ್ ಈ ಜೀವಮಾನದಲ್ಲಿ ಕಾಡಬಾರ್ದು ಅಂತಾದ್ರೆ
ಕಾಡಬಾರ್ದು ಅಂತ ಕಾಳಜಿ ಇರುವಂಥವ್ರು ಎಲ್ಲರಿಗೂ ಅನ್ವಯ ಆಗುತ್ತದು. ಅದು ಬಹಳ ಇಂಪಾರ್ಟೆಂಟು.
ಏನೇನು ಕೆಲಸಗಳು ನಡೀತಾ ಇದೆ ಸರ್ ಅಂತಂದ್ರೆ, ಒಂದು ಮನೆ ಮನೆಗೂ ಹೋಗಿ ಜಾಗೃತಿಯನ್ನು ಮೂಡಿಸುವಂಥದ್ದು ಒಂದು ಕೆಲಸ, ಇನ್ನೊಂದು ಈ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅತಿ ಹೆಚ್ಚಿನ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಹೌದು ಹೌದು ಹೌದು.
ಏನೇನು ಮಾಡ್ತಾ ಇದ್ದೀರಾ?
ನಾನು ಸದ್ಯಕ್ಕೆ ಕಿದ್ವಾಯಲ್ಲಿದ್ದಾಗ ಸುಮಾರು ಒಂದು 600 ಕ್ಯಾಂಪ್ ಮಾಡಿದ್ದೆ. ಅದರಿಂದ ಸುಮಾರು ಎಲ್ಲ ಜಿಲ್ಲೆ ತಾಲೂಕುಗಳಿಗೂ ಹೋಗಿ ಕರ್ನಾಟಕದಾದ್ಯಂತ, ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಜಾಗೃತಿ ಮೂಡಿಸಿ ಮತ್ತು ಕ್ಯಾನ್ಸರ್ ಡಿಟೆಕ್ಷನ್ ಚೆಕಪ್ಗಳೆಲ್ಲ ಮಾಡಿಸಿ ಸುಮಾರು ಸಾವಿರಾರು ಪೇಷಂಟ್ಗಳನ್ನ ಕಿದ್ವಾಯಿ ರೆಫರ್ ಮಾಡಿ ಅವರ ಟ್ರೀಟ್ಮೆಂಟ್ ಸಿಗೋ ಹಾಗೆ ಮಾಡಿದೆ.
ಹ್ಮ್ ಹ್ಮ್
ಅದು ಮೊತ್ತ ಮೊದಲನೇದು. ಆಮೇಲೆ ಎಷ್ಟೋ ಜನ ಆ ಜಾಗೃತಿಯಿಂದ ಬದಲಾವಣೆ ಆಗಿದೆ ಅಂದರೆ ಕೆಲವಾದರೂ ಬದಲಾವಣೆ ಆಗಿದೆ ಅಂತ ನನ್ನ ಅನಿಸಿಕೆ. ಲಕ್ಷಾಂತರ ನಾವು ಜನ ಟೀಚ್ ಮಾಡಿದ್ರೆ ಲೈಫ್ ಸ್ಟೈಲ್ ಬಗ್ಗೆ 1,000 ಜನ ಆದರೂ ಚೇಂಜ್ ಆಗ್ತದೆ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಬದಲಾವಣೆ ಆದವರು ಸಾಮಾನ್ಯವಾಗಿ ತಮ್ಮ ಜೀವನ ಪರ್ಯಂತ ಕ್ಯಾನ್ಸರ್ ಬರದೇ ಇರೋ ಹಾಗೆ ಏನು ಮುಂಜಾಗ್ರತೆ ಕ್ರಮಗಳು ತೊಗೊಬೇಕು ಅಂತ ನೋಡ್ಕೋತಾರೆ.
ಹ್ಮ್
ಇವಾಗ ಆಹಾರದ ಬಗ್ಗೆ ಹೇಳ್ತೀನಿ, ಇಂಥದ್ದು ತಿನ್ನಬೇಡಿ, ಇಂಥದ್ದು ತಿನ್ನಿ, ಇದು ಒಳ್ಳೆಯದು, ಇದು ಕೆಟ್ಟದ್ದು ಅಂತ ಹೇಳ್ತೀನಿ.
ಹ್ಮ್
ಅದನ್ನು ಮುಖ್ಯವಾಗಿ ನಮ್ಮ ಸಮುದಾಯಕ್ಕೆ ಎಲ್ಲಿ ಹೇಳಬೇಕು ಅಂದರೆ ನಮ್ಮ ವಿದ್ಯಾರ್ಥಿ ವೃಂದಕ್ಕೆ, ಅದರಲ್ಲೂ ಅಡಲ್ಸೆಂಟ್ ಚಿಲ್ಡ್ರನ್ ಇರ್ತಾರಲ್ಲ, ಮತ್ತು ಮಹಿಳಾ ವೃಂದಕ್ಕೆ.
ಹ್ಮ್ ಹ್ಮ್
ಯಾಕೆಂತಂದರೆ ಈ ಪ್ರಪಂಚ ನಾನು ನೋಡಿದ ಹಾಗೆ 50 ವರ್ಷಗಳ ಅನುಭವದಲ್ಲಿ ಬದಲಾವಣೆಗೆ ಸ್ವಲ್ಪನಾದರೂ ಸಾಧ್ಯ ಇರುವಂಥದ್ದಾದರೆ ನಮ್ಮ ವಿದ್ಯಾರ್ಥಿ ವೃಂದ, ಅದರೊಳಗೂ ನಮ್ಮ ಮಹಿಳಾ ವೃಂದಗಳು, ಅವರಲ್ಲಿ ಸ್ವಲ್ಪ ಬದಲಾವಣೆಗೆ ಜಾಗೃತಿ ಇದೆ.
ತೆರೆದುಕೊಳ್ಳೋರು. ಹ್ಮ್ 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 ಹ್ಮ್
ಪುರುಷರಲ್ಲೂ ಇದೆ, ಇಲ್ಲ ಅಂತಾರೆ. ತುಂಬ ಜನ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಬದಲಾಗಿದ್ದಾರೆ, ಟೊಬ್ಯಾಕೊ ಬಿಟ್ಟಿದ್ದಾರೆ, ಆಲ್ಕೋಹಾಲ್ ಬಿಟ್ಟಿದ್ದಾರೆ, ಜೀವನ ತುಂಬ ಸರಳವಾಯಿತು ಅಂತ ಹೇಳಿದ್ದಾರೆ. ಆಮೇಲೆ ನಾನ್ ವೆಜ್ ಯಾವ ಚೇಂಜ್ ಮಾಡಬೇಕು ಅಂದ್ರೆ ಹೇಳ್ತಾ ಇರ್ತೇನೆ, ಅದಕ್ಕೆ ಕೇಳಿಸ್ಕೊಂಡಿದ್ದಾರೆ. ತುಂಬ ಧನ್ಯತೆಯಿಂದ ಫೋನ್ ಮಾಡ್ತಾರೆ, ಸರ್ ಇದೆಲ್ಲ ಬಿಟ್ಟೆ ಇವಾಗ ಆರಾಮಾಗಿದ್ದೀನಿ, ನಾನು ಜೀವನ ನಡೆಸ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ ಫ್ಯಾಮಿಲಿ ಜೊತೆ, ನನಗೆ ಫ್ಯಾಮಿಲಿ ಲೈಫ್ ಅಂದ್ರೆ ಏನು ಗೊತ್ತಾಯ್ತು ನನಗೆ, ಇದೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್
ಅದು ನಾನು ಸಾಮಾನ್ಯ ಹೇಳುವಂಥ ನನ್ನ ಮೊದಲನೇ ಕಾರ್ಯಕ್ರಮ.
ಹ್ಮ್ ಹ್ಮ್
ಅದನ್ನು ಕಿದ್ವಾಯಿಲು ಒಂದು 27 ವರ್ಷ ಮಾಡಿದೆ. ಅದನ್ನು ಅಲ್ಲಿ ಒಂದು WHO training ತೊಗೊಂಡು ಅದರೊಳಗೆ ಒಂದು 15 ಜನಕ್ಕೆ WHO training ಕೊಟ್ಟಿದ್ದೀನಿ.
ಹ್ಮ್
ಅಲ್ಲಿಂದ ಬಂದ ಮೇಲೆ ನಾನು ಹಾಸನ ಮೆಡಿಕಲ್ ಕಾಲೇಜ್ಗೆ, ಇಲ್ಲಿ ನನ್ನ ಮುಂದಿನ ಅರ್ಜಿ ಏನಿತ್ತು ಅಂದರೆ, ಪ್ಯಾಷನ್ ಏನಿತ್ತು ಅಂದರೆ, ಈ ಬರೀ ಜಾಗೃತಿಯಿಂದ ಬದಲಾವಣೆ ಮಾಡೋದು ಸ್ವಲ್ಪ ಕಷ್ಟಕರ ಅನಿಸ್ಬೋದು ಕೆಲವು ವಿಷಯಗಳಲ್ಲಿ.
ಹ್ಮ್
ಅದಕ್ಕೋಸ್ಕರ ನಾನು ಟ್ರೀಟ್ಮೆಂಟ್ಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಅನಿಸ್ತು. ಅದಕ್ಕೋಸ್ಕರ ನಮ್ಮ ಡೈರೆಕ್ಟರ್ ಕೇಳಿ, ನಾವು ಬೇಕಾದ ಸ್ಪೇರ್ ಟೈಮ್ ಇತ್ತು ನಾನು ಜಾಯ್ನ್ ಆದಾಗ 2007ರಲ್ಲಿ. ವಾರಕ್ಕೆ ಒಂದೇ ಒಂದು ಕ್ಲಾಸ್ ಇದ್ದಿದ್ದು ನನಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಮ್ಯುನಿಟಿ ಮೆಡಿಸಿನಲ್ಲಿ. ಒಂದು ರೂಮ್ ಬಿಡಿಸ್ಕೊಂಡು ಅದರೊಳಗೆ ನಾನು ಸ್ಪೇರ್ ಟೈಮ್ನೆಲ್ಲ ಅಲ್ಲಿ ಕಳೀತಿದ್ದೆ. ಅಲ್ಲಿಂದ ಪತ್ರಿಕೆಗಳಿಗೆ ಲೇಖನ ಬರೆದು ಅಲ್ಲಿಂದ ಜಾಗೃತಿ ಮೂಡ್ಸಕ್ಕೆ ಮಾಡಿ ಅವ್ರನ್ನ ಕರ್ಸ್ಕೋತಾ ಇದ್ದೆ ನಮ್ಮ ಸೆಂಟ್ರಿಗೆ. ಸೆಂಟ್ರ್ ಬಂದವರು ಎಲ್ಲರನ್ನೂ ರೆಫರ್ ಮಾಡಿ ಕಿದ್ವಾಯಿಗೆ ಅವ್ರಿಗೆ ಒಂದು ವ್ಯವಸ್ಥೆ ಮಾಡ್ಕೊಂಡು ಟ್ರೈ ಮಾಡ್ತಾ ಇದ್ದೆ ಅಲ್ಲಿ. ಇದು ಮೊದಲನೇ ಹಂತ ಮಾಡಿದ ಕೆಲಸಕ್ಕಿದ್ದು ಹಿಮ್ಸ್ ಬಂದಮೇಲೆ. ಆದರೆ ಅದರೊಳಗೆ ಒಂದು 2 ವರ್ಷ ಆ ಥರ ರೆಫರ್ ಮಾಡಿ ಸಾವಿರಾರು ಪೇಷಂಟನ್ನು ರೆಫರ್ ಮಾಡಿದ್ಮೇಲೆ ಒಂದು ಪೇಷಂಟ್ ಬಂದು ನಾನು ಕೇಳ್ತು, ಸರ್ ಇದು ಬರೀ ನೀವು ಕಳಿಸ್ಬಿಡ್ತೀರ ಕಿದ್ವಾಯಿಗೆ, ಅದು ದೊಡ್ಡ ಸಮುದ್ರ ಸರ್ ಅದು, ಅದರೊಳಗೆ ನಮಗೆ ಮುಳುಗಕ್ಕಾಗಲ್ಲ, ಹೇಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ ನಮಗೆ, ಹೊರಗೆ ಬರೋದು ಕಷ್ಟ ಆಗುತ್ತೆ, 2-3 ತಿಂಗಳು ಮನೆ ಬಿಟ್ಟಿರಬೇಕು, ಏನು ಮಾಡಲಿ ಅಂತ ಕೇಳ್ತರು. ನಂಗೆ ಅದೊಂಥರ ಪ್ರಚೋದನೆ ಆಯ್ತು ನನಗೆ, ಅನದರ್ ಡ್ರೀಮ್ ಇಗ್ನೈಟ್ ಆಯ್ತು ನನಗೆ. ಸೊ ಯೋಚನೆ ಮಾಡಿ ಒಂದು ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ಗೆ ಒಂದು ಪತ್ರ ಬರೆದೆ. ಅವರು ಕಳಿಸಿ ನಿಮ್ಮ ಪ್ರಾಜೆಕ್ಟ್ನ ಅಂದರು. ಕಳಿಸಿದ ತಕ್ಷಣ 3 ತಿಂಗಳೊಳಗೆ ನನಗೆ 1.75 ಕೋಟಿ, 1.75 crores ನನಗೆ DD ಕಳಿಸ್ಬಿಟ್ರು. ಅದಿಟ್ಕೊಂಡು ಏನು ಮಾಡಬೇಕು ಅಂತ ಕೇಳಿದಕ್ಕೆ ಅವ್ರನ್ನ ಬಾಬಾಟ್ರಾನ್ 2i ಅನ್ನೋ ಒಂದು ಮೆಷಿನ್ ಇದೆ ನಮ್ಮದು, ಇಂಡಿಜಿನಿಯಸ್ ಮೆಷಿನ್, ಭಾರತೀಯದಲ್ಲಿ ತಯಾರಾದಂಥ ಮೆಷಿನ್. ಆ ರೇಡಿಯೋಥೆರಪಿ ಸೆಂಟರ್ನ ನಿಮ್ಮ ಕೇಂದ್ರದ ಸ್ಥಾಪನೆ ಮಾಡಿ ಹಿಮ್ಸ್ನಲ್ಲಿ ಆಲ್ the best ಅಂತ ಕಳಿಸಿದ್ರು. ಅದನ್ನ 2009ನೇ ಇಸ್ವಿಯಿಂದ 13ರವರೆಗೂ ಪ್ರಯತ್ನಪೂರ್ವಕ ಮಾಡಿ ಅದರಿಂದ ಚಾಲನೆ ಕೊಟ್ಟೆ. ಮಾನ್ಯ ಶ್ರೀ ದೇವೇಗೌಡರೇ ಬಂದು ಅದರ ಉದ್ಘಾಟನೆ ಮಾಡಿದ್ರು ಅವರ ಅಮೃತ ಹಸ್ತದಿಂದ. ಅದು ಇದುವರೆಗೂ ತುಂಬಾ ಚೆನ್ನಾಗಿ ನಡೀತಾ ಇದೆ. 19ರಲ್ಲಿ ಏನಾಯಿತು ಅಂದ್ರೆ ಅದಕ್ಕೆ ಕರೋನಾ ಬಂದಾಗ ಸ್ವಲ್ಪ ಸ್ಟಾಪ್ ಆಗಿತ್ತು. ಆದರೆ 21ರಲ್ಲಿ ನಾನು ರಿಟೈರ್ ಆಯ್ತು. ನನ್ನ ಮುಂದೆ ಬಂದಂಥ ವ್ಯಕ್ತಿ ಅದನ್ನ ತೆಗೆಸ್ಬಿಟ್ಟು ಬೇರೆ ಈಗ ಬಾಬಾಟ್ರಾನ್ 3i ಅಂತ ಹಾಕಿದ್ದಾರೆ. ಆ ಮಿಷಿನ್ ಸ್ವಲ್ಪ ಗೊಂದಲದಲ್ಲಿದೆ ಸದ್ಯಕ್ಕೆ, ಚಿಕಿತ್ಸೆ ಸ್ವಲ್ಪ ಸ್ಥಗಿತವಾಗಿದೆ ಕಾರಣಾಂತರಗಳಿಂದ. ಅದು ಇನ್ನೊಂದು 1 or 2 months ಸರೋಗುತ್ತೆ ಅನ್ನೋ ಭರವಸೆ ಇದೆ ನಮಗೆಲ್ಲ. ಅದಾದ್ರೆ ನಮ್ಮ ಹಾಸನ ಜನ ಇದುವರೆಗೂ ಸಾವಿರಾರು ಜನ ನಮ್ಮಲ್ಲಿ ಚಿಕಿತ್ಸೆ ಪಡೆದು ಹೋಗಿದಾರಲ್ಲ, ಅವರಿಗೆಲ್ಲ ಇನ್ನೂ ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಸಿಗುತ್ತೆ, ಮತ್ತೆ ಮುಂದೆ ಬರೋರ್ಗು ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋ ಭರವಸೆಯಿಂದ ಹೇಳ್ತಾ ಇದ್ದೀನಿ ನಾನು.
ಸರ್, ಈಗ ಒಂದ್ ಸರ್ತಿ ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾದಾಗ ಅದಕ್ಕೆ ಅಂದ್ರೆ ಪ್ರಾಥಮಿಕ ಹಂತದಲ್ಲಿ ಚಿಕಿತ್ಸೆ ಏನಾಗಿರುತ್ತೆ? ಅಂದ್ರೆ ಬೇರೆ ಬೇರೆ ರೀತಿಯ ಕ್ಯಾನ್ಸರ್ಗಳಿಗೆ ಶಸ್ತ್ರಚಿಕಿತ್ಸೆಯ ಮೂಲಕ ಮಾಡಿದ ಮೇಲೇನೂ ಕೀಮೋ ಬೇಕಾಗುತ್ತಾ ಅಥವಾ ಕೀಮೋಥೆರಪಿನೇ ಅದಕ್ಕೆ ಅಂತಿಮವಾ, ಹೇಗೆ?
ಅದಕ್ಕೆ ನಾವು ಹೇಳ್ತೀವಲ್ಲ,
ಅಥವಾ ಬರೀ ಔಷಧಿಯಿಂದ ಸರಿ ಮಾಡಬಹುದಾ?
ಇಲ್ಲ, ಒಳ್ಳೆ ಪ್ರಶ್ನೆ ಇದು. ಯಾಕೆಂತಂದ್ರೆ ಎಲ್ಲರ ಮನಸ್ಸಲ್ಲಿ ಗೊಂದಲನೇ ಅದು. ನಾವು ಕ್ಯಾನ್ಸರ್ ಬಂತು ಅಂತ ಯಾರು ಡಿಕ್ಲೇರ್ ಮಾಡಿದ ತಕ್ಷಣ ಡಾಕ್ಟರ್ಗಳು ಈಗ ಏನ್ ಮುಂದಿನ ಚಿಕಿತ್ಸೆ, ಏನ್ ದಾರಿ ಅಂತ ದಾರಿ ಹುಡ್ಕಕ್ ಹೋಗ್ತಾರೆ. ಸುಮಾರು ಇಂಟರ್ನೆಟ್ ಎಲ್ಲ ಬ್ರೌಸ್ ಮಾಡ್ತಾರೆ, ಗೊಂದಲದ ವಿಷಯಗಳಾಗುತ್ತೆ ಅದ್ರೊಳಗೆ. ಆದ್ರೂ ಕೂಡ ಸರಳವಾಗಿ ಹೇಳ್ಬೇಕು ಅಂದ್ರೆ ಕ್ಯಾನ್ಸರ್ ಕಂಡಿಡಿದ ತಕ್ಷಣ ಡಾಕ್ಟರ್ಗಳ ಸ್ಟೇಜಿಂಗ್ ಅಂತ ಮಾಡ್ತಾರೆ. ಅಂದ್ರೆ ಕ್ಯಾನ್ಸರ್ ಕಂಡುಹಿಡಿಯೋದು ಒಂದು ಕಲೆನೇ, ಅದು ವಿದ್ಯುತ್ಮಯವಾದ ಕಲೆ. ಅದಕ್ಕೆ ಯಾಕೆ ಅಂತೀವಿ ಅಂದ್ರೆ ಸುಮಾರು ನಮ್ಮ ದೇಹದಲ್ಲಿ 100ರಿಂದ 110 ಕ್ಯಾನ್ಸರ್ಸ್ ಇರುತ್ತೆ. ಆ 110 ಕ್ಯಾನ್ಸರ್ಸ್ 110 ಅಂಗಾಂಗಗಳಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್, ತುಟಿಲಿ ಪ್ರಾರಂಭವಾದ ಕ್ಯಾನ್ಸರ್ ತುಟಿ ಕ್ಯಾನ್ಸರ್ ಅಂತೀವಿ, ಬಾಯಿನೊಳಗಡೆ ಅಂಗಳದಲ್ಲಿ ಸ್ಟಾರ್ಟ್ ಆದ್ರೆ ಅಂಗಳದ ಕ್ಯಾನ್ಸರ್ ಅಂತೀವಿ, ಪ್ಯಾಲೆಟಲ್ ಕ್ಯಾನ್ಸರ್ ಅಂತೀವಿ, ದವಡೆ ಸ್ಟಾರ್ಟ್ ಆದ್ರೆ ಗಮ್ ಕ್ಯಾನ್ಸರ್ ಅಂತೀವಿ, ನಾಲ್ಗೆ ಸ್ಟಾರ್ಟ್ ಆದ್ರೆ ಟಂಗ್ ಕ್ಯಾನ್ಸರ್ ಅಂತೀವಿ. ಈ ತರ ಹಾಗೇನೆ ಸ್ತನದಲ್ಲಿ ಕ್ಯಾನ್ಸರ್ ಸ್ಟಾರ್ಟ್ ಆದ್ರೆ ಅದಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ ಅಂತೀವಿ. ಇನ್ನು ಗರ್ಭಕೋಶ ಸ್ಟಾರ್ಟ್ ಆದ್ರೆ ಅದಕ್ಕೆ ಗರ್ಭಕೋಶ ಕ್ಯಾನ್ಸರ್ ಅಥವಾ ಗರ್ಭಗೊರಳಿನ ಕ್ಯಾನ್ಸರ್ ಅಂತೀವಿ. ಈ ತರ ವೈವಿಧ್ಯಮವಾದ ಹೆಸರುಗಳಿದ್ದಾರೆ. ಕಾರಣ ಇಷ್ಟೇ, ಒಂದೊಂದು ಕ್ಯಾನ್ಸರ್ನು ಪ್ರಾರಂಭ ಆಗೋದು ಒಂದೇ ಸೆಲ್ಲಿಂದ ಆದ್ರೂ ಒಂದೇ ಜೀವಕೋಶದಾದ್ರೂ ಕೂಡ ಆ ಅಂಗಾಂಗಗಳಲ್ಲಿ ಅದು ಬಿಹೇವಿಯರ್ ಮಾಡೋ ರೀತಿ ಬಹಳ ವಿಭಿನ್ನ. ಒಂದೊಂದು ಕ್ಯಾನ್ಸರ್ ಒಂದೊಂಥರ ಬಿಹೇವ್ ಮಾಡುತ್ತೆ. ಇವಾಗ ಟಂಗ್ ಕ್ಯಾನ್ಸರ್ ಬಂತು ಅಂದ್ರೆ ಅದು ತುಂಬಾ ವ್ಯಾಸ್ಕ್ಯುಲರ್ ಆಗಿದ್ರಿಂದ ಅದು ಹರಡೋದು ಬಹಳ ಸಹಜ, ಬೇಗ ಹರಡುತ್ತೆ. ಅದಕ್ಕೆ ಅದರ ಬಿಹೇವಿಯರ್ ಆ ಥರ ಫಾಸ್ಟ್ ಹರಡಿ ಫಾಸ್ಟ್ ಬಲಿ ತಗೊಂಡ್ಬಿಡುತ್ತೆ ಮನುಷ್ಯನ.
ಆದ್ರೂ ಚಿಕಿತ್ಸೆ ಇದೆ, ಚಿಕಿತ್ಸೆ ಬೇಗ ಮೊದಲನೇ ಹಂತದಲ್ಲಿ ಕಂಡ್ರೆ ಅದು ಜೀವನ ಮುಂದುವರಿಸಬಹುದು. ಹಾಗೆ ಬ್ರೆಸ್ಟ್ ಕ್ಯಾನ್ಸರ್ ಕೂಡ ಅಷ್ಟೇ, 1 ಸ್ಟೇಜು ಅಥವಾ 0 ಸ್ಟೇಜ್ ಕಂಡುಹಿಡಿದ್ರೆ ಕಂಪ್ಲೀಟ್ ಲೈಫ್ ಲಾಂಗ್ ಕ್ಯೂರ್ ಇದೆ ಅದಕ್ಕೆ. ಹಾಗೇನೆ ಗರ್ಭಗುರುಳಿ ಕ್ಯಾನ್ಸರ್ ಕೂಡ 0 ಸ್ಟೇಜ್ ಕಂಡುಹಿಡಬಹುದು, 1 ಸ್ಟೇಜ್ ಕಂಡುಹಿಡಬಹುದು. ಸರಳವಾದ ಟೆಸ್ಟ್ಗಳಿವೆ, ಪ್ಯಾಪ್ ಟೆಸ್ಟ್, ಕಾಲ್ಪೋಸ್ಕೋಪಿ ಮತ್ತೆ HPV testing ಅವೆಲ್ಲ ಇವೆ. ಅದು ಕಂಡುಹಿಡ್ಕೊಂಡ್ರೆ ಸರಳವಾಗಿ ಜೀವನ ಮುಂದುವರಿಸ್ಕೊಡ್ಬೋದು. ಹೀಗಾಗಿ ಕೆಲವು ಕ್ಯಾನ್ಸರ್ಗಳ ಜೀವನ ಶೈಲಿ ಅಂತೀವಲ್ಲ, ಅದರ ಬಿಹೇವಿಯರ್ ಅಂತೀವಲ್ಲ, ಮತ್ತು ಜೀವನ ಶೈಲಿ, ಅದರ ಬಯೋಲಾಜಿಕಲ್ ಬಿಹೇವಿಯರ್, ಅದು ಒಂದೊಂದು ಕ್ಯಾನ್ಸರ್ಗೂ ಒಂದೊಂದು ವಿಭಿನ್ನವಾಗಿರುತ್ತೆ. ಅದಕ್ಕೆ ಗೊಂದಲಗಳು ಸೃಷ್ಟಿಯಾಗಿರುತ್ತೆ ಜನಗಳಲ್ಲಿ. ಇವಾಗ ಅವ್ನಿಗೆ ಯಾರಿಗೋ ಬಂತಂತೆ ಲಂಗ್ ಕ್ಯಾನ್ಸರು ಬೇಗ ಹೋಗ್ಬಿಟ್ಟಂತೆ, ನಮಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂದರೆ ನಾವು ಬೇಗ ಹೋಗ್ಬಿಡ್ತೀವಿ ಡಾಕ್ಟರ್ ಅಂತ ಕೇಳ್ತಾರೆ. ಆ ಥರ ಅಲ್ಲ ಅದು. ಆಯಾ ಕ್ಯಾನ್ಸರ್ ಒಂದೊಂಥರ ವಿಭಿನ್ನವಾಗಿ ವರ್ತಿಸೋದ್ರಿಂದ ಅದಕ್ಕೆ ಕೆಲವಕ್ಕೆ ಚಿಕಿತ್ಸೆ ಸುಲಭವಾಗಿದೆ, ಸರಳವಾಗಿದೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿದೆ. ಕೆಲವಕ್ಕೆ ಬಹಳ ವಿಭಿನ್ನವಾಗಿರುತ್ತೆ, ಕಷ್ಟ ಮಾಡೋದು ಕಷ್ಟ. ಅದಕ್ಕೆ ಮುಖ್ಯವಾಗಿ ನಾವೇನು ಹೇಳ್ತೀವಿ, ಮೂರು ಥರ ನಾವು ವಿಂಗಡಿಸ್ತೀವಿ ಅದನ್ನು ಚಿಕಿತ್ಸೆ ಒಳಗೆ. ಏನು ಅಂದರೆ ಫಸ್ಟ್ ಸ್ಟೇಜಿಂಗ್ ಅಂತೀವಿ. ಸ್ಟೇಜಿಂಗ್ ಅಂದರೆ ಹಿಸ್ಟೋಪೆಥಾಲಜಿ. ಹಿಸ್ಟೋಪೆಥಾಲಜಿ ಅಂದರೆ ಬಯಾಪ್ಸಿ ತೆಗೆದು ನೋಡ್ತೀವಿ, ಆ ಭಾಗದ ಸೂಕ್ಷ್ಮ ಜೀವಕೋಶಗಳನ್ನು ತೆಗೆದು ನೋಡ್ತೀವಿ, ಒಂದು ಸೂಜಿ ಮೂಲಕನೋ ಇಲ್ಲ ಬಯಾಪ್ಸಿ ಮೂಲಕನೋ ತೆಗೆದು ನೋಡ್ತೀವಿ. ಆ ಮೈಕ್ರೋಸ್ಕೋಪ್ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ ಈ ಕ್ಯಾನ್ಸರ್ ಇದೇ ತರ ಬಿಹೇವ್ ಮಾಡುತ್ತೆ ಅಂತ. ಯಾಕೆಂದ್ರೆ poorly differentiated, well differentiated, moderately differentiated ಅಂತೀವಿ. ಆ ಜೀವಕೋಶದ ಬಿಹೇವಿಯರೇ ನಾವು ಕಂಡುಹಿಡ್ಬೋದು, ಅದು ಉಗ್ರವಾದ ಕ್ಯಾನ್ಸರು ಇಲ್ಲ ಸರಳವಾದ ಕ್ಯಾನ್ಸರು ಇಲ್ಲ ಮಧ್ಯಮ ಕ್ಯಾನ್ಸರು ಅಂತ. ಅದನ್ನ ನೋಡಿ ನಾವು ಹೇಳ್ಬೋದು ಇಷ್ಟು ವರ್ಷ ಬರ್ತಾರೆ, ಇಷ್ಟು ವರ್ಷ ಬರ್ಬೋದು ಅಂತ. ಹಾಗೇನೆ ಬಯಾಪ್ಸಿ ನೋಡಿ ಡಿಫ್ರೆಂಟ್ ಟಿಶ್ಯೂಸ್ನ ಡಿಫ್ರೆಂಟ್ ಕೈಂಡ್ ಆಫ್ ಕ್ಯಾನ್ಸರ್ಸ್ ಇದೆ. ಮುಖ್ಯವಾಗಿ ಕಾರ್ಸಿನೋಮಾ ಅಂತೀವಿ, ಅವು ಸರಳವಾಗಿ ನೇರವಾಗಿ ಕಂಡುಹಿಡಿಯುವಂಥ ಕ್ಯಾನ್ಸರ್ಗಳು. ಸರ್ ಬಾಯಲ್ಲಿ ಬರೋ ಕ್ಯಾನ್ಸರು, ಗಂಟಲ್ ಕ್ಯಾನ್ಸರು, ಅನ್ನನಾಳದ ಕ್ಯಾನ್ಸರು, ಮತ್ತೆ ಸ್ಟಮಕ್ ಕ್ಯಾನ್ಸರು, ಹೀಗೆ ಆಯಾ ಅಂಗಾಂಗಗಳಲ್ಲಿ ಲೈನಿಂಗ್ ಸೆಲ್ಸ್ ಅಂತೀವಲ್ಲ, ಅದ್ರ ಲೈನಿಂಗ್ ಇರುತ್ತಲ್ಲ, ಟ್ಯೂಬ್ಗಳ ಲೈನಿಂಗು, ಅದ್ರಲ್ಲಿ ಬರೋ ಕ್ಯಾನ್ಸರ್ ಕಾರ್ಸಿನೋಮಾ ಅಂತೀವಿ. ಅವು ಸಾಮಾನ್ಯ ಸರಳವಾಗಿ ನೇರವಾದ ದರ್ಶನದಿಂದ ಹಿಡಿಬಹುದು, ಎಂಡೋಸ್ಕೋಪಿ ಮೂಲಕನೂ ಹಿಡಿಬಹುದು, ಆ ಬಯಾಪ್ಸಿ ತೆಗೆದು ಸರಳವಾಗಿ ಚಿಕಿತ್ಸೆ ಕೊಡ್ಬೋದು. ಆದ್ರೆ ಇನ್ನೊಂದು ಸಾರ್ಕೋಮಾ ಅಂತೀವಿ ಮುಂದಿನ ಎರಡನೇದು. ಅದಕ್ಕೆ ಸಾರ್ಕೋಮಾ ಅಂದ್ರೆ ಅದು ಕನೆಕ್ಟಿವ್ ಟಿಶ್ಯೂ ಬರುವಂಥದ್ದು. ಕನೆಕ್ಟಿವ್ ಟಿಶ್ಯೂ ಅಂದ್ರೆ ಬಾಡಿನ ಒಂದ್ ಕಡೆ ಒಂದ್ ಕಡೆ ಕನೆಕ್ಟ್ ಮಾಡ್ತಾರೆ. ಈ ಬ್ಲಡ್, ಬೋನು, ಆಮೇಲೆ ಮಾಂಸ, ಮಸಲ್ಸು, ಇವೆಲ್ಲ ಕನೆಕ್ಟಿವ್ ಟಿಶ್ಯೂ ಸೆಲ್ಸ್. ಅವು ಸಾಮಾನ್ಯವಾಗಿ ಸ್ವಲ್ಪ ಪರ್ಮನೆಂಟ್ ಆಗೇ ಬೆಳೀತವೆ, ಕಂಡುಹಿಡಿಯೋದು ಸ್ವಲ್ಪ ಕಷ್ಟ. ಯಾಕೆಂದ್ರೆ ದೇಹದ ಅಂಗಾಂಗಗಳು ಆಳ್ಭಾಗದಲ್ಲಿರ್ತವೆ, ವಿಸರಲ್ ಟ್ಯೂಮರ್ ಅಂತೀವಿ. ಅವೆಲ್ಲ ಲಿವರು, ಕಿಡ್ನಿ ಅಂತ ಕಡೆ ಇದ್ದಾಗ ಕಂಡುಹಿಡಿಯೋದು ಕಷ್ಟ. ಅದು ಸ್ವಲ್ಪ ಮುಂದುವರೆದ ಹಂತದಲ್ಲಿ ಬರ್ಬೋದು, ಇಲ್ಲ ಅದನ್ನು ಬೇಗ ಕಂಡುಹಿಡಿಯೋಕ್ಕೂ ವ್ಯವಸ್ಥೆಗಳಾಗಿದೆ ಇವಾಗ. ಇನ್ನು ಮೂರನೇ ಟೈಪ್ನ ಲಿಂಫೋಮಾಸ್ ಅಂತೀವಿ. ಲಿಂಫೋಮಾಸ್ ಅಂದ್ರೆ ಅದು ನಮ್ಮ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡೋಕ್ಕೆ ಕೆಲವು ಅಂಗಾಂಗಗಳಿವೆ ನಮ್ಮ ದೇಹದಲ್ಲಿ. ನೀವೆಲ್ಲ ಕರೋನಾ ಟೈಮ್ ಕೇಳಿರ್ಬೋದು, ರೋಗ ನಿರೋಧಕ ಶಕ್ತಿ ಅಂದ್ರೆ ಎಲ್ಲರಿಗೂ ಅರಿವಾಗಿದೆ ಈಗ. ಮುಖ್ಯವಾಗಿರೋದು ಟಿ ಸೆಲ್, ಬಿ ಸೆಲ್ ಅಂತೀವಿ ನಮ್ಮ ದೇಹದಲ್ಲಿ. ಅದು ನಮ್ಮ ಬ್ಲಡ್ಡಲ್ಲೇ ಇರುತ್ತೆ. ಅದ್ರ ಜೊತೆ ನಾವು ಲಿಂಫೋಸೈಟ್ಸ್, ಎರಿಥ್ರೋಸೈಟ್ಸ್ ಅಂಡ್ ಮಾನೋಸೈಟ್ಸ್ ಅಂತೀವಿ. ಅದೆಲ್ಲ ಏನು ಅಂದರೆ ರಕ್ತನಾಳದಲ್ಲಿರುವಂಥ ಬಿಳಿ ರಕ್ತ ಕಣಗಳು. ಅವೆಲ್ಲ ನಮ್ಮ ಸೈನಿಕರಿದ್ದಂಗೆ. ಯೋಧರಂಗೆ ಏನಾಗ್ತದೆ, ಪ್ರತಿದಿನವೂ ಜಾಗೃತವಾಗಿ ಇಟ್ಕೊಂಡು ಬ್ಲಡ್ ಅಲ್ಲಿ ನಾವು ತಿನ್ನುವಂಥ ಆಹಾರದಲ್ಲಾಗ್ಲಿ, ಸೇವಿಸುವಂಥ ಗಾಳಿಲಾಗ್ಲಿ, ಚರ್ಮ ಮೂಲಕ ತಗುಲುವಂಥ ಈ ಕಾರ್ಸಿನೋಜನ್ಸ್ ಅಂತೀವಲ್ಲ, ಕಾರ್ಸಿನೋ ಪ್ರೊಡ್ಯೂಸ್ ಏಜೆಂಟ್ಸು, ಅವು ಬಂದ ತಕ್ಷಣ ಅದನ್ನು ನಾಶ ಮಾಡೋಕ್ಕೆ ಟ್ರೈ ಮಾಡ್ತೇವೆ ಮತ್ತು ಅದನ್ನು ಡಿಟಾಕ್ಸಿಫಿಕೇಶನ್ ಮಾಡ್ತೇವೆ ಲಿವರ್ನಲ್ಲಿ. ಇದು ಮೂರನೇ ಟೈಪು ಲಿಂಫೋಮಾ ಅಂತ. ಆ ಜೀವಕೋಶಗಳಿಗೆ ಕ್ಯಾನ್ಸರ್ ಬಂದಾಗ ಅದನ್ನ ಲಿಂಫೋಮಾ ಅಂತ ಇದ್ವಿ. ಆ ಲಿಂಫೋಮಾ ಎರಡು ಥರ ಇದೆ, ನಾನ್ ಹಾಡ್ಜಿನ್ಸ್ ಅಂಡ್ ಹಾಡ್ಜಿನ್ಸ್ ಅಂತ. ಅದು ಕೆಲವು ಇನ್ಫೆಕ್ಷನ್ಸ್ ಸಂಬಂಧಪಟ್ಟಿದ್ದು. ಆದರೆ ನಾನ್ ಹಾಡ್ಜಿನ್ಸ್ ಲಿಂಫೋಮಾ ಸ್ವಲ್ಪ ಕಷ್ಟಕರ ಆದ್ರೂ ಕೂಡ ಹಾಡ್ಜಿನ್ ಡಿಸೀಸ್ ಬಂದರೆ ಬಹಳ ಸುಲಭವಾಗಿ ಟ್ರೀಟ್ ಮಾಡ್ಬೋದು. ಇವಾಗ ಯಾರಾದ್ರೂ ಕೇಳಿದ್ರೆ ದೇವ್ರ ಪ್ರತ್ಯಕ್ಷ ಆಗಿ ನಿಮ್ಗೆ ಯಾವ ಕ್ಯಾನ್ಸರ್ ಬೇಕಪ್ಪ ಬರಲೇಬೇಕು ನಿನಗೆ ಅಂದರೆ ಹಾಡ್ಜಿನ್ಸ್ ಕೊಡಪ್ಪ ಅಂತೀವಿ. ಯಾಕೆಂತಂದರೆ ಅದು ಸರಳವಾಗಿ ಚಿಕಿತ್ಸೆ ಇದೆ ಮತ್ತು ಕೊಟ್ಟರೆ ಪೂರ್ಣವಾಗಿ ಗುಣ ಆಗುತ್ತೆ ನಮಗೆ.
ಅದು ಲಿಂಫೋಮಾಗೆ ಸಂಬಂಧಪಟ್ಟಿದ್ದು. ಇನ್ನು ಕಟ್ಟ ಕಡೆ ಯಾವುದಪ್ಪ ಅಂದ್ರೆ ಲ್ಯುಕೀಮಿಯಾಸ್ ಅಂತೀವಿ, ಅಂದ್ರೆ ಬ್ಲಡ್ ಕ್ಯಾನ್ಸರ್ ಅಥವಾ ವೈಟ್ ಬ್ಲಡ್ ಸೆಲ್ ಕ್ಯಾನ್ಸರ್ಸ್. ಅದು ಬಹಳ ಕಷ್ಟಕರವಾದ ಕಾಯಿಲೆಗಳು. ಅದರೊಳಗೂ 7ರಿಂದ 8 ವೆರೈಟೀಸ್ ಇದೆ. ಕೆಲವನ್ನ ಅಕ್ಯೂಟ್ ಕ್ಯಾನ್ಸರ್ಸ್ ಅನ್ನ, ಅಕ್ಯೂಟ್ ಲ್ಯುಕೀಮಿಯಾಸ್ನ ಸ್ವಲ್ಪ ಚಿಕಿತ್ಸೆಯಿಂದ ಸ್ವಲ್ಪ ವರ್ಷಗಳಾದ್ರೂ ತಡೆಗಟ್ಟಬಹುದು. ಅದನ್ನ ಕಿದ್ವಾಯಿ ಸಾಮಾನ್ಯ ಮಕ್ಕಳಿಗೆ ಬರುವಂಥ ಕ್ಯಾನ್ಸರ್ ಆದ್ರಿಂದ. ಇನ್ನು ಅಕ್ಯೂಟ್ ಮೈಲಾಯ್ಡ್ ಲ್ಯುಕೀಮಿಯಾ ಅಂತೀವಿ, ಅದು ಬಹಳ ದುಃಖಕರವಾದ ಸಂಗತಿ. ಅದಕ್ಕೆ ಟ್ರೀಟ್ಮೆಂಟೇ ಕಮ್ಮಿ ಅನ್ಬೋದು, ಕೊಟ್ಟರು ಕೂಡ 1 ವರ್ಷ 2 ವರ್ಷ ಅಂತ ಹೇಳ್ಬೋದು. ಇನ್ನು ಲಿಂಫ್ಯಾಟಿಕ್ ಲ್ಯುಕೀಮಿಯಾ ಅಂತ ಅದರಲ್ಲಿ ಒಂದು ಕ್ರಾನಿಕ್ ಲಿಂಫ್ಯಾಟಿಕ್ ಲ್ಯುಕೀಮಿಯಾ ಅಂತಿದೆ. ಅದು ಬಹಳ ಸುಲಭವಾದ ಚಿಕಿತ್ಸೆ ಒಳಗಾಗುವಂಥ ಪ್ರೋಗ್ನೋಸಿಸ್ ಚೆನ್ನಾಗಿರುತ್ತೆ. ವಯಸ್ಕರಲ್ಲಿ ಬರುತ್ತೆ ಕ್ರಾನಿಕ್ ಲಿಂಫ್ಯಾಟಿಕ್ ಲ್ಯುಕೀಮಿಯಾ ಅಂತ. ಇವೆಲ್ಲ ಹೇಗೆ ಡಯಾಗ್ನೋಸ್ ಮಾಡ್ಬೋದು ಅಂದರೆ ಬ್ಲಡ್ ಟೆಸ್ಟಿಂದ ಅಷ್ಟೇ. ಸರಳವಾದ ಒಂದು ಸ್ಮಿಯರ್ ತೊಗೊಂಡು ಎಕ್ಸಾಮ್ ಮಾಡಿದರೆ, ಬೋನ್ ಮ್ಯಾರೋ ಎಕ್ಸಾಮ್ ಮಾಡಿದರೆ ನಮ್ಗೆ ಸರಳವಾಗಿ ಗೊತ್ತಾಗ್ಬಿಡುತ್ತೆ ಲ್ಯುಕೀಮಿಯಾಸ್ ಎಲ್ಲ. ಸೊ ಈ ಥರ 4 ವಿವಿಧಗಳಿವೆ. ಒಂದೊಂದು ಅಂಗಾಂಗಗಳಿಗೂ ಬೇರೆ ಬೇರೆ ಬಿಹೇವಿಯರ್ ಒಂದೇ, ಅಂಗಾಂಗಗಳಿರೋ ಜೀವಕೋಶಗಳಿಗೂ ಬೇರೆ ಬೇರೆ ಬಿಹೇವಿಯರ್ ಒಂದೇ. ಹೀಗಾಗಿ ಮುಖ್ಯ ನಾವು ಮಾಡಬೇಕಾದ್ರೆ ಬಯಾಪ್ಸಿ ಮತ್ತು FNAC. First fine needle aspiration cytology ತೆಗೆದು ಟೆಸ್ಟ್ ಮಾಡ್ತೀವಿ ಮೈಕ್ರೋಸ್ಕೋಪ್ ಕೆಳಗಡೆ. ಅದ ಗುರುತಿಸಿದ ಮೇಲೆ ಏನು ಮಾಡಬೇಕು ಅಂದ್ರೆ ನಾವು ಮುಂದಿನ ಹಂತದಲ್ಲಿ ಅದಕ್ಕೆ ಸ್ಟೇಜಿಗೆ ಅಂದರೆ ಗ್ರೇಡಿಂಗ್ ಅಂದರೆ ಅದು ಡಿಫ್ರೆನ್ಷಿಯೇಟೆಡ್, ನಾನು ಹೇಳಿದ್ದಲ್ಲ ಪೂರ್ತಿ ಡಿಫ್ರೆನ್ಷಿಯೇಟೆಡ್, ಉಗ್ರವಾಗಿದೆಯೋ ಇಲ್ಲ ಸರಳವಾಗಿದೆಯೋ ಸುಲಭವಾಗಿ ಚಿಕಿತ್ಸೆ ಒಳಗೊಡುತ್ತೋ ಅಂತ ಹೇಳ್ಬೋದು. ಇನ್ನು ಮುಂದಿನ ಹಂತದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಅದನ್ನು ಬಯಾಪ್ಸಿ ಸ್ಟೇಜಿಂಗ್ ಆ್ಯಂಡ್ ಎಷ್ಟು ಕಡೆ ಹರಡಿದೆ ಅದು ನೋಡಬೇಕಾದ ಸ್ಟೇಜಿಂಗ್ನಲ್ಲಿ. ಅಂದರೆ ಇವಾಗ ತುಟಿಲಿದ್ದ ಕ್ಯಾನ್ಸರ್ ತುಟಿ ಒಳಗೆ ಮಾತ್ರ ಸೀಮಿತವಾಗಿದ್ರೆ ಸ್ಟೇಜ್ 1 ಅಂತೀವಿ. ಅದು ಅಕ್ಕಪಕ್ಕ ಹರಡಿದ್ರೆ ಸ್ಟೇಜ್ 2 ಅಂತೀವಿ. ಅದು ಒಂದು ದೂರದ ಅಂಗಾಂಗ ಅಂದರೆ ಒಂದು ಲಿವರು ಬ್ರೈನ್ ಅಲ್ಲಿ ಹೋಗಿದ್ರೆ ಅದನ್ನ ಮೂರನೇ ಹಂತ ಅಂತೀವಿ. ಹಾಗೇನೆ ಅದು 2ಕ್ಕಿಂತ 3 ವಿಧಗಳಿಗೆ ಹೋಗಿದ್ರೆ ಅದನ್ನ 4ನೇ ಸ್ಟೇಜ್ ಅಂತೀವಿ. ಈ ತರ ಡಿಫ್ರೆಂಟ್ ಸ್ಟೇಜಿಂಗ್ ಇರುತ್ತೆ, 1 2 3 4 ಅಂತ. ಇನ್ನು ಕೆಲವು ಕ್ಯಾನ್ಸರ್ನಲ್ಲಿ 0 ಸ್ಟೇಜ್ ಅಂತಲೂ ಇದೆ. ಅದು ನಮ್ಮ ಯೂಟ್ರೈನ್ ನೆಕ್ ಕ್ಯಾನ್ಸರ್ ಅಂತೀವಿ, ಅದು ಸರ್ವೈಕಲ್ ಕ್ಯಾನ್ಸರ್. ಅದ್ರ 0 ಸ್ಟೇಜು, ಅದಿನ್ನೂ ಕೆಲವೇ ಸೆಲ್ಗಳಲ್ಲಿ ಪ್ರಾರಂಭ ಆಗಿರುತ್ತೆ ಎಂಡೋಥೀಲಿಯಲ್ ಲೈನಿಂಗ್ನಲ್ಲಿ. ಆವಾಗಲೇ ಕಂಡುಹಿಡಿದ್ರೆ ಕಂಪ್ಲೀಟ್ ಗುಣ ಮಾಡ್ಬೋದು ನಾವು, ಅದು ಕಂಡುಹಿಡಿಯೋದು ಸಾಧ್ಯ. ಹಾಗೆ ಬ್ರೆಸ್ಟಲ್ಲಿ ಕೂಡ 1 ಸೆಂಟಿಮೀಟರ್ಗಿಂತ ಸಣ್ಣ ಗೆಡ್ಡೆ ಇದ್ರೆ ಸುಲಭವಾಗಿ ಕಂಡುಹಿಡಿದು ಟ್ರೀಟ್ಮೆಂಟ್ ಕೊಡ್ಬೋದು. ಹೀಗೆ ಬಾಯಿನಲ್ಲೂ ಕೂಡ ಸಣ್ಣ ಗೆರೆ ಇದ್ದು ಸಣ್ಣ white patch red patch convert ಆಗ್ತದೆ ಕ್ಯಾನ್ಸರ್ಗೆ ಅಂತ ಅಂತಿದ್ರೆ ಅದನ್ನು ಸರಳವಾಗಿ ಚಿಕಿತ್ಸೆ ಮಾಡಿ ಲೇಸರ್ ಟ್ರೀಟ್ಮೆಂಟು ಇಲ್ಲ ಆಪರೇಷನ್ನು ಇಲ್ಲ ರೇಡಿಯೇಷನ್ ಕೊಟ್ಟು ಕ್ಯೂರ್ ಮಾಡ್ಬೋದು.
ಸರ್, ಜಗತ್ತಿನಾದ್ಯಂತ ಬೇರೆ ಬೇರೆ ಕ್ಯಾನ್ಸರ್ಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಅಧ್ಯಯನಗಳು ನಡೀತಾನೆ ಇರುತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂದು ಸುದ್ದಿ ಇದೆ, ಈ ಕ್ಯಾನ್ಸರ್ಗೆಲ್ಲ ಇನ್ನ ಲಸಿಕೆ ಕಂಡು ಹಿಡಿದ್ಬಿಟ್ಟಿದ್ದಾರೆ ಅಂತ.
Very good.
ಆ ಥರದ್ದು ಏನಾರು ಬೆಳವಣಿಗೆ ಇದೆಯಾ?
ಅದೇ ಖಂಡಿತ ಈಗ ತುಂಬ ಫಾಸ್ಟಾಗಿ ಡೆವಲಪ್ ಆಗ್ತದೆ ಆ ಫೀಲ್ಡು ಮೈಕ್ರೋಬಯಾಲಜಿಯಲ್ಲಿ. ನಾನು ಕಿದ್ವಾ ಇದ್ದಾಗಲೇ ನಮ್ಮ ಟೀಮ್ನಿಂದ ನಾನು HPV ವೈರಸ್ಸನ್ನು ಕಂಡುಹಿಡಿಯೋಕ್ಕೆ ಟ್ರೈ ಮಾಡಿ ಸಕ್ಸಸ್ಫುಲ್ ಆಗಿದ್ವಿ ನಾವು. ಅದಕ್ಕೂ ಮತ್ತು ನಮ್ಮ ಗರ್ಭಗುರುಳಿನ ಕ್ಯಾನ್ಸರ್ಗೂ ನೇರ ಸಂಬಂಧ ಇದೆ ಅಂತ 2003ರಲ್ಲೇ ನಮ್ಮ ಕಿದ್ವಾನಿಂದ ಪ್ರೂವ್ ಮಾಡಿದ್ವಿ ನಾವು. ಅದು ಇವಾಗ ಎಲ್ಲಿವರೆಗೆ ಬಂದಿದೆ ಅಂತಂದರೆ ಅದಕ್ಕೆ ಲಸಿಕೆ ಕೂಡ ಕಂಡುಹಿಡಿದು ಬಿಡ್ತಾರೆ ವಿಜ್ಞಾನಿಗಳು. HPV vaccination ಅಂತೀವಿ. ಅದು ಬಹಳ ಸರಳವಾದ ವ್ಯಾಕ್ಸಿನೇಷನು. ವಿಶ್ವದಾದ್ಯಂತ ಇವಾಗ ಎಲ್ಲ ಕಡೆ ರಾಷ್ಟ್ರಗಳದ್ದು ಹಾಕಕ್ಕೆ ಶುರು ಮಾಡಿದ್ದಾರೆ. ಕಾರಣಾಂತರಗಳಿಂದ ಅದ್ರ ಬಗ್ಗೆ ಕೆಲವು ವಿಷಯಗಳು ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಬಂದಾಗ ಕೆಲವು ಹೆದರ್ಕೋತಿದ್ರು. ಇವಾಗ ಹೆದರೋ ಅವಶ್ಯಕತೆ ಇಲ್ಲ. ಆಸ್ಟ್ರೇಲಿಯಾದಲ್ಲಿ ಅದನ್ನ ಜನರಲೈಸ್ ಮಾಡಿ ಗೌರ್ಮೆಂಟ್ ಇಂದನೇ ಎಲ್ಲ ಮಕ್ಕಳಿಗೂ ಕೊಡ್ತಾ ಇದ್ದಾರೆ. ಅದನ್ನ ಹದಿಹರೆಯದ ಮಕ್ಕಳಲ್ಲಿ ಕೊಡಬೇಕು. 13ನೇ ವಯಸ್ಸಿನ ಒಂದು ಲಸಿಕೆ ಕೊಟ್ಟರೆ ಇನ್ನು 14ನೇ ವಯಸ್ಸಿನ ಇನ್ನೊಂದು ಲಸಿಕೆ ಕೊಟ್ಟರೆ ಸಾಕು,
ಅಲ್ಲ, ಅದು ಬರೀ ಗರ್ಭಗುರುಳಿನ ಕ್ಯಾನ್ಸರ್ ಅನ್ನ ತಡೆಗಟ್ಟಲಿಕ್ಕೆ ಅಲ್ಲ, ಬೇರೆ ಬೇರೆ ಕ್ಯಾನ್ಸರ್ಗಳಿಗೂ
ಮಾತ್ರ ತಡೆಯುತ್ತೆ, ಮಾತ್ರ ತಡೆಯುತ್ತೆ. ಯಾಕೆಂದ್ರೆ ಗರ್ಭಗುರುಳಿನ ಕ್ಯಾನ್ಸರು ಈ ಬೇರೆ ಬೇರೆ ಕ್ಯಾನ್ಸರ್ ಹೇಳ್ತೀನಲ್ಲ, ಬೇರೆ ಬೇರೆ ಕ್ಯಾನ್ಸರ್ ಲಿವರ್ ಕ್ಯಾನ್ಸರ್ ಅಂತೀವಿ. ಲಿವರ್ ಕ್ಯಾನ್ಸರ್ ಕೂಡ ನಾವು ಹೆಪಟೈಟಿಸ್ ಬಿ ಮತ್ತು ಸಿ ವೈರಸ್ ಅಂತೀವಿ. ಅದಕ್ಕೆ ವ್ಯಾಕ್ಸಿನ್ ಇದ್ದೇ ಇದೆ, ನಿಮ್ಗೆ ಎಲ್ಲರಿಗೂ ಗೊತ್ತು. ನಾವು ಪ್ರೋಟೋಕಾಲ್ನಲ್ಲೇ ಇದೆ, ನಮ್ಮ ಮಕ್ಕಳಿಗೆ ಬೆಳೆಯುವಾಗಲೇ ನಾವು ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಹಾಕ್ತೀವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದು ಒಂದು ಲಸಿಕೆ, ಅದರಿಂದನೂ ಲಿವರ್ ಕ್ಯಾನ್ಸರ್ ತಡೆಯಬಹುದು ಅಂತ ಬಹಳ ಪುರಾವೆಗಳಿವೆ.
ಹ್ಮ್
ಈ ಥರ ಅವೆರಡಕ್ಕೆ ಇರೋದು ನನಗೆ ಗೊತ್ತಿದ್ದಂಗೆ ವ್ಯಾಕ್ಸಿನೇಷನು.
ಹ್ಮ್
ಇನ್ಯಾವುದಕ್ಕೂ ವ್ಯಾಕ್ಸಿನೇಷನ್ ಇದುವರೆಗೂ ಸಿದ್ಧಿ ಆಗಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ನಾವು ವ್ಯಾಕ್ಸಿನೇಷನ್ ಒಂದ್ಸರಿ ಕಂಡಿಡಿದ ತಕ್ಷಣ ಅದು ಎಷ್ಟು ವರ್ಷಗಳ ಕಾಲ ನಮ್ಮನ್ನು ಕಾಪಾಡಬಲ್ದು ಅನ್ನೋ ಒಂದು ಯಕ್ಷ ಪ್ರಶ್ನೆ ಅದು. ನಾವು ಇವಾಗ ಇದುವರೆಗೂ DPT vaccine ಎಲ್ಲ ಕೊಡ್ತೀವಲ್ಲ, ಅದು ಇವಾಗ ಎಲ್ಲ ಕಡೆ ಪ್ರೂವ್ ಆಗಿದೆ, ಮಕ್ಕಳು ಬರದೇ ಇದೆ, ದೊಡ್ಡವ್ರಿಗೂ ಬರಲ್ಲ ಅಂತ.
ಹ್ಮ್
ಆದರೆ ಈ ವ್ಯಾಕ್ಸಿನೇಷನ್ ಮಕ್ಕಳಲ್ಲಿ ಕೊಟ್ಟರೆ ಅದು ಎಷ್ಟು ವರ್ಷಗಳ ಕಾಲ ನಮ್ಮನ್ನು ನಿರಂತರವಾಗಿ ಕಾಪಾಡಬಲ್ದು ವ್ಯಾಕ್ಸಿನೇಷನ್, ಅದು ಯಕ್ಷ ಪ್ರಶ್ನೆ. ಅದು ಮುಂದಿನ ದಿನಗಳ ಸಾಲ್ವ್ ಆಗುತ್ತದು.
ಹ್ಮ್ ಹ್ಮ್ ಸರ್, ಈಗ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದ್ರೆ, ಯಾಕಂದ್ರೆ ನೀವು ಇಡೀ ಕರ್ನಾಟಕಕ್ಕೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಮತ್ತೆ ಪಾಲಿಸಿ ಮೇಕರ್ ಆಗಿ ನೀವು ಆ ಟೀಮಲ್ಲಿ ಇದ್ದೀರಾ ಅನ್ನೋದು ಒಂದು ಹೆಗ್ಗಳಿಕೆ ನಮ್ಮ ಜಿಲ್ಲೆಗೆ.
ಹೌದು
ಅದ್ರ ಜೊತೆಗೆ ಈಗ ಹೇಳ್ದಾಗೆ ಇದು ಒಂದು ದೇಹಕ್ಕೆ ಬಂದಿರೋ ಕಾಯಿಲೆ ಆದ್ರೂ ಅದೊಂದು ಮಾನಸಿಕವಾಗಿ ಬಹಳಷ್ಟು ಕಾಡುವಂತಹ ಅಥವಾ ಮಾನಸಿಕವಾಗಿ ಸಪ್ರೆಸ್ ಮಾಡುವಂತಹ ಕಾಯಿಲೆ ಇದು.
ಹೌದು
ಯಾರಿಗೋ ಒಬ್ರಿಗೆ ಗೊತ್ತಾಗಿದೆ ಅಂತ ಆದಾಗ ಅವರು ಸೀದಾ ಬೆಂಗಳೂರಿಗೆ ಹೋಗೋಕ್ಕಾಗಲ್ಲ. ನೀವು ಹೇಳಿದ್ರಿ ಈಗ ಹಾಸನದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಭಾಗ ಕೂಡ ಕೆಲಸ ಮಾಡ್ತಾ ಇದೆ ಅಂತಾನು ಹೇಳಿದ್ರಿ ನೀವು. ಆದ್ರೆ ಅರ್ಲಿ ಡಿಟೆಕ್ಷನ್ ಬಗ್ಗೆ ನೀವು ಮೊದಲೇ ಹೇಳ್ತೀರಾ, ಅದು ಎಷ್ಟು ಬೇಗ ಗೊತ್ತಾಗುತ್ತೋ ಅಷ್ಟು ಒಳ್ಳೆಯದು ಟ್ರೀಟ್ಮೆಂಟ್ಗೆ, ಮುಂದಿನ ಚಿಕಿತ್ಸೆಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ.
ಹೌದು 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 ಹೌದು
ಈಗ ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಹಾಗೆ ಅವೇರ್ನೆಸ್ ಇರುವಂಥದ್ದು ಒಂದು ಗರ್ಭಗುರುಳಿನ ಕ್ಯಾನ್ಸರ್ಗೆ, ಇನ್ನೊಂದು ಬ್ರೆಸ್ಟ್ ಕ್ಯಾನ್ಸರ್ಗೆ, ಮತ್ತು ಈ ಥರ ಬಾಯಿ ಕ್ಯಾನ್ಸರ್ಗೆ ಬಹಳಷ್ಟು ಜನ ತೋರಿಸ್ತಾರೆ, ಏನಾದ್ರು ಆದ ತಕ್ಷಣನೇ ಹೋಗ್ತಾರೆ. ಮತ್ತು ಹೆಣ್ಮಕ್ಳು ಹೋಗಿ ಈಗ ಕ್ಯಾಂಪ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಸಂತೆಗಳಲ್ಲಿ ಕ್ಯಾಂಪ್ ಮಾಡ್ತಾರೆ, ಜಾತ್ರೆಗಳಲ್ಲಿ ಕ್ಯಾಂಪ್ ಮಾಡ್ತಾರೆ.
ಹೌದು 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 ಕರೆಕ್ಟು.
ಹಾಗಾಗಿ ಆ ಥರದ ಒಂದು ಬೆಳವಣಿಗೆ ನಡೀತಾ ಇರೋದು ಬಹಳಷ್ಟು ಸಂತೋಷ ತರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ನೀವೇ ಹೇಳಿದ್ರಿ HPV vaccine ಕೂಡ ಬಂದಿದೆ ಗರ್ಭಕೊರಳಿನ ಕ್ಯಾನ್ಸರ್ ಅನ್ನು ತಡೆಗಟ್ಟಲಿಕ್ಕೆ ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಬಹಳ ಸುಲಭವಾಗಿ ಚಿಕಿತ್ಸೆ ಕೂಡ ಇದೆ ಅಂತ ಹೇಳಿದ್ರಿ. ಒಂದು ಶಸ್ತ್ರಚಿಕಿತ್ಸೆ ಮೂಲಕ ಗರ್ಭಗೊರಳಿನ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ, ಜೊತೆಗೆ ಕೀಮೋ ಕೂಡ ಇದೆ.
ಹೌದು ಇದೆ ಇವನ ಹಾಂ
ಹಾಗೆ ಬ್ರೆಸ್ಟ್ ಕ್ಯಾನ್ಸರ್ಗೂ ಕೂಡ ಈಗ ಹಲವಾರು ಆವಿಷ್ಕಾರಗಳು ಆಗ್ತಿದೆ. ಒಂದು
ರೆಫ್ಯೂಸ್ ಬಂದಿದೆ.
ಮ್ಯಾಮೋಗ್ರಫಿ ಜೊತೆಗೆ ಈಗ ಹೊಸದಾಗಿ ಕೂಡ ಒಂದು ಆವಿಷ್ಕಾರ ನಡೀತಿದೆ, ಮೈಸೂರಿನವರವರು ಅಂತ ಸುದ್ದಿ ಕೇಳಿದೆ, ಅದ್ ನಿಜನಾ?
ಹೌದು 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 ಹೌದು. ಏನಾಗಿದೆ ಅಂದರೆ 100ಕ್ಕೆ 100 ಸತ್ಯ.
ಹ್ಮ್
ಇವಾಗ ನಾನಾಗಲೇ ಹೇಳಿದಾಗೆ ಕ್ಯಾನ್ಸರ್ಗೆ ಚಿಕಿತ್ಸೆಗಳಿವೆ.
ಹ್ಮ್ ಹ್ಮ್ ಹ್ಮ್
ಮೊಟ್ಟ ಮೊದಲನೇದು ಶಸ್ತ್ರಚಿಕಿತ್ಸೆ. ಇವಾಗ ಸ್ತನದಲ್ಲಿ ಒಂದು 1 ಸೆಂಟಿಮೀಟರ್ ಗಡ್ಡೆ ಇದೆ ಅಂದರೆ ಅದು ತಕ್ಷಣ ಕಟ್ ಮಾಡಿ ತೆಗೆದುಬಿಟ್ರೆ ಅದು ಲೈಫ್ ಲಾಂಗ್ ಬೆಳೆಯೋದು ಅಪರೂಪ.
ಹ್ಮ್ ಹ್ಮ್
ಯಾಕೆಂದರೆ ಅದರಲ್ಲಿ 1 ಸೆಂಟಿಮೀಟರ್ ಇದ್ದಾಗ ಅದರ ಉಲ್ಬಣ ಆಗಿರಲ್ಲ, ಅಕ್ಕಪಕ್ಕಕ್ಕೆ ಹರಡಿರಲ್ಲ. ಇವಾಗ ಏನು ಬ್ರೆಸ್ಟ್ ಸೇವಿಂಗ್ ಸರ್ಜರಿ ಅಂತಲೇ ಮಾಡ್ತೀವಿ, ಆ ಸ್ತನನ ಪೂರ್ತಿ ತೆಗಿಬೇಕಾಗಿಲ್ಲ, ಆ ಭಾಗ ಮಾತ್ರ ತೆಗೆಯುವಂಥ ಚಿಕಿತ್ಸೆ ಕೂಡ ಇವಾಗ ಲಭ್ಯ ಇದೆ. ಅದು ಮಾಡಿಸಿದ್ರೆ ಸುಲಭವಾಗುತ್ತೆ ಮೊಟ್ಟ ಮೊದಲನೇದು.
ಹ್ಮ್ ಹ್ಮ್
ಎರಡನೇದು ಕೀಮೋಥೆರಪಿ. ಕೀಮೋಥೆರಪಿ ಅಂದರೆ ಎಲ್ಲರಿಗೂ ಭಯ ಇದೆ, ಅಯ್ಯೋ ತೊಗೊಂಡ್ರೆ ಏನು ಬಹಳ ವೀಕ್ ಆಗ್ಬಿಡ್ತಾರಂತೆ, ಸುಸ್ತಾಗ್ಬಿಡ್ತಾರಂತೆ, ಜೀವನ ಹೊಟ್ಟದಂಗೆ ಆಗುತ್ತಂತೆ ಅಂತ ಭಯ ಇದೆ ಎಲ್ಲ ವಿಷಯ ಕೇಳ್ತಾರೆ ಕೌನ್ಸಿಲಿಂಗ್ ಬಂದಾಗ. ಕೀಮೋಥೆರಪಿ ಅಂದ್ರೆ ಬಹಳ ಸರಳ ಚಿಕಿತ್ಸೆ. ಅದು ನಮ್ಮ ವೆಯಿನ್ಸ್ ಅಂತೀವಲ್ಲ, ಈ ಕೈ ಕಾಲಿನೆಲ್ಲ ವೆಯಿನ್ಸ್ ಹಿಡಿದು ಡ್ರಿಪ್ ಹಾಕ್ತಾರಲ್ಲ ಡಾಕ್ಟರ್ಗಳು ಈ ವಾಂತಿ ಭೇದಿ ಆದಾಗ, ಅದೇ ಥರ ಡ್ರಿಪ್ ಮೂಲಕ ಕಳಿಸುವಂಥ ಕೆಮಿಕಲ್ಸ್ ಸುಮಾರು 100ರಿಂದ 150 ಕೆಮಿಕಲ್ಸ್ ಕಂಡುಹಿಡಿದಾರೆ ಇದುವರೆಗೂ ವಿಜ್ಞಾನಿಗಳು.
ಹ್ಮ್
ಒಂದೊಂದು ಕೆಮಿಕಲ್ಲು ಅದೇ ಅಂಗಾಂಗಕ್ಕೆ ಹೋಗಿ ಅದೇ ಕ್ಯಾನ್ಸರ್ ಜೀವಕೋಶನ ಹೊಡೆದಾಕಿ ಮಿಕ್ಕಿ ಜೀವಕೋಶನ ಕಾಪಾಡುತ್ತೆ. ಸೊ ಹೀಗಾಗಿ ಆ ಕೆಮಿಕಲ್ಸ್ನ ಕಂಡುಹಿಡಿಯೋರು ಕೀಮೋಥೆರಪಿ ಅಂತಾರೆ. ಅದನ್ನ ಇಂಜೆಕ್ಷನ್ ಮೂಲಕ ಕೊಡ್ತೀವಿ ನಾವು, ಡ್ರಿಪ್ ಮೂಲಕ, ಇಲ್ಲ ನೆಕ್ಗೆ ಒಂದು ಟ್ಯೂಬ್ ಹಾಕ್ಬಿಟ್ಟು ಅದ್ರ ಮೂಲಕ ವೇಯ್ನ್ ಒಳಗೆ ಡೈರೆಕ್ಟಾಗಿ ಪಾಸ್ ಮಾಡ್ತೀವಿ.
ಈಗ ಕ್ಯಾನ್ಸರ್ ಇದೆ ಅಂತ ಕಂಡು ಹಿಡಿಯಕ್ಕೆ ಬೇರೆ ಬೇರೆ ಅಧ್ಯಯನಗಳು ನಡೀತಾ ಇದೆ. ಈಗ ಬ್ರೆಸ್ಟ್ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ.
ಹಾಂ, ಕರೆಕ್ಟ್ ಹೇಳಿದೆ ನನಗೆ. ಹೌದು, ನಾನು ಹೇಳಿದಾಗೆ ಬ್ರೆಸ್ಟ್ ಕ್ಯಾನ್ಸರ್ ಅತಿ ಜಾಸ್ತಿ ಆಗ್ತಾ ಇದೆ ಈಗ ಆಲ್ ಓವರ್ ವರ್ಲ್ಡ್.
ಹ್ಮ್
ನಮ್ಮ ದೇಶದಲ್ಲೂ ಜಾಸ್ತಿ ಆಗ್ತಾ ಇದೆ, ನಮ್ಮ ಗ್ರಾಮೀಣ ಮಹಿಳೆಯಲ್ಲೂ ಜಾಸ್ತಿ ಆಗ್ತಾ ಇದೆ. ಅದು ಯಾಕೆ ನಮ್ಮ ಬರೋರೆಲ್ಲ ನೋಡ್ತೀನಿ ನಾನು OPDಗಳಲ್ಲಿ ಅಥವಾ ನನ್ನ ಕೌನ್ಸಿಲಿಂಗ್ ಸೆಂಟರ್ನಲ್ಲಿ ಎಲ್ಲ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ ಬರ್ತಾರೆ. ಕಾರಣ ಅಂದ್ರೆ ಅವ್ರ ಅವೇರ್ನೆಸ್ ಇಲ್ಲ ಮತ್ತೆ ಮುಂದುವರೆದು ಬಿಟ್ಟಿರೋದು ಕಾಯಿಲೆ. ಇದಕ್ಕೆ ಅವ್ರಿಗೆ ಇವಾಗ ಉಳಿದಿರೋ ಒಂದೇ ಕಂಡುಹಿಡಿಯೋ ವಿಧಾನ ಅಂದ್ರೆ ಮ್ಯಾಮೋಗ್ರಫಿ ಅಂತ. ಮ್ಯಾಮೋಗ್ರಫಿ ಅನ್ನೋದು ಸಾಮಾನ್ಯವಾಗಿ ನಾವು ಒಂದು ಮಹಿಳೆನ ಸ್ತನಗಳ ಎಕ್ಸ್ರೇ ತೆಗಿತೀವಿ. ಆ ಎಕ್ಸ್ರೇ ಸುಮಾರು 4 ಚೆಸ್ಟ್ ಎಕ್ಸ್ರೇ ತೆಗೆದಷ್ಟು ವಿಕಿರಣಗಳು ಸೂಸುತ್ತೆ. ಅದು ಸ್ವಲ್ಪ ಅಪಾಯಕಾರನೇ ಇತ್ತು ಹಿಂದಿನ ಕಾಲದಲ್ಲಿ. ಅದಕ್ಕೋಸ್ಕರ ಅದನ್ನು 40 ವರ್ಷಕ್ಕೆ ಮುಂಚೆ ಮಾಡಿಸಬಾರ್ದು ಅಂತ ಹೇಳ್ತಿದ್ರು. 40 ವರ್ಷ ಮೀರಿ ಮಹಿಳೆಗೆ ಮಾಡಿಸಿ ಅಂತ ಒಂದು ಉಲ್ಲೇಖ ಆಯಿತು ಕ್ಯಾನ್ಸರ್ ಕಂಟ್ರೋಲ್ ಆಕ್ಟಿವಿಟೀಸ್ನಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಇನ್ನೊಂದು ಆವಿಷ್ಕಾರ ಪ್ರಾರಂಭವಾಗಿದೆ. ಡಾಕ್ಟರ್ ಗೀತಾ ಅವರು, she the scientist in Indian Institute of Science, Bangalore. ಅವರು ತಮ್ಮ ಆವಿಷ್ಕಾರದಿಂದ ಥರ್ಮಾಲಿಟಿಕ್ಸ್ ಅನ್ನೋ ಒಂದು ಒಳ್ಳೆ ವ್ಯವಸ್ಥೆ ತಂದಿದ್ದಾರೆ, ನಿರಾಮಯ್ ಥರ್ಮಾಲಿಟಿಕ್ಸ್ ಅಂತ. ಅದ್ರ ಮೂಲಕ ಏನ್ ಮಾಡ್ಬೋದು, ನಾವು ಮಹಿಳೆನ ಕೂರಿಸಿ ಕ್ಯಾಮ್ರಾ ಫೋಟೋ ತೆಗೆದ್ರೆ ಆ ಫೋಟೋ ಒಳಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಲ್ಲ, ಕೃತಕ ಬುದ್ಧಿಮತ್ತೆಯಿಂದ ಅದು ಕ್ಯಾಪ್ಚರ್ ಮಾಡುತ್ತೆ. ಸುಮಾರು 40,000 44 ಲಕ್ಷ ಪಾಯಿಂಟ್ ಕ್ಯಾಪ್ಚರ್ ಮಾಡುತ್ತೆ. ಅದ್ರೊಳಗೆ ಅನಲೈಸ್ ಮಾಡಿ ವಿತಿನ್ ಎ ಫ್ಯೂ ಮಿನಿಟ್ಸ್ ಅದು ರಿಪೋರ್ಟ್ ಕೊಟ್ಬಿಡುತ್ತೆ. ಅದು ನಿಮ್ಮ ಸ್ತನದಲ್ಲಿ ಎಲ್ಲಾರು ಗಡ್ಡೆಗಳು ಪ್ರಾರಂಭ ಆಗ್ತಾ ಇದೆಯಾ, ಅದು ಇನ್ನೂ 4 ಮಿಲಿಮೀಟರ್ ಇದ್ದಾಗಲೇ ಕಂಡುಹಿಡಿಯುತ್ತೆ. ಅದು ಮ್ಯಾಮೋಗ್ರಫಿನಲ್ಲಿ ಸುಮಾರಿಗೆ ಒಂದು 10 ಮಿಲಿಮೀಟರ್ ಕಂಡುಹಿಡಿಬಹುದು, ಇಲ್ಲ 5 ಮಿಲಿಮೀಟರ್ ಕಂಡುಹಿಡಬಹುದು. ಇದು 4 ಮಿಲಿಮೀಟರ್ ಇದ್ದಾಗಲೇ ಕಂಡುಹಿಡಿಯುತ್ತದೆ. ಹಾಗಿದ್ದಾಗ ನಾವು ಬೇಗ ಅದನ್ನ ಚಿಕಿತ್ಸೆ ಒಡಿಸ್ಬೋದು. ಇದಕ್ಕೆ ಥರ್ಮಾಲಿಟಿಕ್ಸ್ ನಿರಾಮಯ ಅಂತೀವಿ. ಇದು ಸಾಮಾನ್ಯವಾಗಿ ಆಲ್ ಓವರ್ the world ಈಗ ಬಹಳ ಫೋರ್ಸ್ಫುಲ್ ಆಗಿ ಪ್ರಚಾರ ಆಗ್ತಾ ಇದೆ ಎಲ್ಲ ಕ್ಯಾನ್ಸರ್ ಸೆಂಟರ್ಗಳದ್ದು. ಮತ್ತು ನಮ್ಮ ದೇಶದ 300 ಸೆಂಟರ್ಗಳದ್ದು ಆಗಲೇ ಅಳವಡಿಕೆ ಆಗಿದೆ. ಮತ್ತು ನಮ್ಮ ಇಂಡಿಯನ್ ಗೌರ್ಮೆಂಟಿಂದ ಮತ್ತು ನಮ್ಮ ಕರ್ನಾಟಕ ಗೌರ್ಮೆಂಟಿಂದನೂ ಪರವಾನಗಿ ಪಡೆದಿದೆ.
ಹ್ಮ್
ಅದು ಸರಳವಾದ್ದರಿಂದ 10 ನಿಮಿಷ ಮುಗಿದೋಗುತ್ತದು. No touch, no talk, no intervention technique ಅಂತದು.
ಹ್ಮ್
ಕುರ್ಸ್ಬಿಟ್ಟು ಸುಮ್ಮನೆ ಫೋಟೋ ತೆಗೆದು ಅದನ್ನೇ ಅನಲೈಸ್ ಮಾಡೋದು. ಅದು ಇನ್ಫ್ರಾರೆಡ್ ಮಾಡುತ್ತೆ, ಅಪಾಯಕಾರನೂ ಅಲ್ಲ, ಯಾವ ರೇಡಿಯೇಷನೂ ಇಲ್ಲ.
ಹ್ಮ್
10 ನಿಮಿಷ ಮುಗಿದೋಗುತ್ತೆ ಟೆಸ್ಟು. ಇದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. Safe and simple technology all over the world 22 ಕಂಟ್ರೀಸ್ನಲ್ಲಿ adapt ಆಗಿದೆ, ನಮ್ಮ ಕಂಟ್ರಿಲೂ ಅಡಾಪ್ಟ್ ಆಗಿದೆ. ಇನ್ನೂ ಎಲ್ಲಿ ಸಾಕಷ್ಟು ಡಿಸ್ಟ್ರಿಕ್ಟಲ್ಲಿ ಮತ್ತು ಸ್ಟೇಟ್ಗಳಲ್ಲಿ ಬರಕ್ಕೆ ರೆಡಿ ಆಗ್ತಾ ಇದೆ ಇದು. ಈ ಹಂತದಲ್ಲಿ ನಮ್ಮ ಹಾಸನಕ್ಕೆ ಬಂದಿರೋದು ನಂಗೆ ತುಂಬ ಆನಂದಕರವಾದ್ದು.
ಹ್ಮ್ ಖುಷಿ. ಅದು ನಿಮ್ಮೆಲ್ಲರ ಪರಿಶ್ರಮ, ನಿಮ್ಮ ಪರಿಶ್ರಮದಿಂದ ಬಂದಿದೆ.
ಪರಿಶ್ರಮ ನಂಗೆ
ಹಾಸನದ ಜನತೆ ಅದರ ಸದುಪಯೋಗ.
ಪೂರ್ಣ ಸದುಪಯೋಗ ಪಡಿಸ್ಕೋಬೇಕು ಕೇಳ್ಕೊತೀನಿ.
ಹಾಂ ಹಾಂ ಹಾಂ
ಇದು ಯಾವ ನೋವು ಇಲ್ಲ, ಯಾವ ಟಚ್ಚು ಇಲ್ಲ, ಯಾವ ಟಚ್ಚು ಇದು ಇಲ್ಲ, ಸೀಯಿಂಗು ಇಲ್ಲ. ಹಾಗಾಗಿ ಬಂದು ನಿರ್ಭಯ ಮಾಡಿಸ್ಕೊಂಡೋಗಿ ನಿಮಗೆ 2-3 ದಿವಸ ರಿಪೋರ್ಟ್ ಸಿಕ್ಬಿಡುತ್ತೆ.
ಹ್ಮ್
ಅದರೊಳಗೆ ನೀವು ಯಾವ ಹಂತದಲ್ಲಿ ಕ್ಯಾನ್ಸರ್ ಅಂತ ಹೇಳ್ಬೋದು ನಾವು. 0 ಸ್ಟೇಜು, ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4 ಎಲ್ಲ ಗೊತ್ತಾಗುತ್ತೆ.
ಹ್ಮ್ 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 ಝೀರೋ ಸ್ಟೇಜ್ ಅಂದ್ರೇನು?
0 ಸ್ಟೇಜ್ ಅಂದರೆ ಲೆಸ್ ದನ್ 1 ಸೆಂಟಿಮೀಟರ್ ಅಂತೀವಿ. ಕೆಲವೇ ಜೀವಕೋಶಗಳಲ್ಲಿ ಇರುತ್ತಲ್ಲ, ಅದಕ್ಕೆ 0 ಸ್ಟೇಜ್ ಅಂತೀವಿ.
ಅವರು ಕೂಡ ಟ್ರೀಟ್ಮೆಂಟ್ ತಗೋಬೇಕು.
ಅವ್ರು ಕೂಡ ಟ್ರೀಟ್ಮೆಂಟ್ ತೊಗೋಬೋದು.
ಹ್ಮ್
ಕಂಡುಹಿಡಿಯೋಕ್ಕೂ ವಿಧಾನಗಳಿವೆ.
ಹಲವಾರು ವೇದಿಕೆಗಳಲ್ಲಿ ಅಂದ್ರೆ ಆಕಾಶವಾಣಿಯಲ್ಲಿನೇ ನಾವು ಹಲವಾರು ಬಾರಿ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಏನ್ ಲಕ್ಷಣಗಳು, ಏನ್ ಚಿಕಿತ್ಸೆ ಅಂತೆಲ್ಲ ಮಾತಾಡಿದೀವಿ. ಆದ್ರೆ ಮುಖ್ಯವಾಗಿ ನಾವು ಮಾತಾಡಬೇಕಾಗಿರೋದು ಅಂದ್ರೆ ನಿಮ್ಮಂತ ಹಿರಿಯರು ಇರೋದ್ರಿಂದ ಏನಂದ್ರೆ ಈಗ ನೀವು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಮತ್ತೆ ಪಾಲಿಸಿ ಮೇಕರ್ ಆಗಿ ಸರ್ಕಾರದ ಯೋಜನೆಗಳಿಗೆ ಕೆಲಸ ಮಾಡ್ತಿದ್ದೀರಾ. ಬಹಳ ಮುಖ್ಯವಾಗಿ ನೀವು ಹೇಳಿದ ಹಾಗೆ ಒಂದು ಕ್ಯಾನ್ಸರ್ ಬಂದ ನಂತರದ ಚಿಕಿತ್ಸೆ ಅದು ಬೇರೆ, ಆಮೇಲೆ ಕೊನೆ ಹಂತದಲ್ಲಿ ನೀವು ಮನೆ ಮನೆಗೆ ಹೋಗಿ ಅವ್ರನ್ನ ಮಾತಾಡ್ಸೋದು ಇದೆ ಅಲ್ಲ, ಸಾಂತ್ವನ ಮಾಡುವಂಥದ್ದು, ಅದು ಬಹಳ ಅಪರೂಪದ ಕೆಲಸ ಅಂತ ನನಗಂತೂ ಅನ್ಸೇ ಅನ್ಸುತ್ತೆ.
ಸಾಂತ್ವನ ಮಾಡಿ.
ಜೊತೆಗೆ ಬಹಳ ಮಹತ್ವದ್ದು ಅಂತಂದ್ರೆ ಅವೇರ್ನೆಸ್ ಕಾರ್ಯಕ್ರಮಗಳು.
ಹೌದು
ನೀವು ಹೇಳ್ದಾಗೆ ಒಂದು ಜೀವನ ಶೈಲಿ ಬದಲಾವಣೆ, ಆಹಾರ ವಿಹಾರ ವಿಚಾರ, ನೀವು ಅದನ್ನು ಹೇಳೇ ಹೇಳ್ತೀರಾ ಎಲ್ಲಿ ಹೋದ್ರು, ಅದು ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ ಎಲ್ಲರ ಬದುಕಲ್ಲೂ.
ಹೌದು
ಜೊತೆಗೆ ಅರ್ಲಿ ಡಿಟೆಕ್ಷನ್ ಅಂದ್ರೆ ಬಹಳ ಬೇಗನೆ ಅದನ್ನ ಲಕ್ಷಣಗಳು ಗೊತ್ತಾದಾಗ, ಅದ್ರ ಜೊತೆಗೆ ಈಗ ನೀವು ಆ ಕೆಲಸ ಮಾಡ್ತಿರೋದ್ರಿಂದ ನಿಮ್ಮನ್ನು ಕೇಳ್ತೀನಿ, ಎಲ್ಲರಿಗೂ ಕಂಪಲ್ಸರಿ ಒಂದು ಪರೀಕ್ಷೆ ಯಾಕೆ ಮಾಡಿಸ್ಬಾರ್ದು?
ಎಕ್ಸಾಕ್ಟ್ಲಿ, ಹೌದು ಹೌದು
ಈಗ ಅವ್ರಿಗೆ ಲಕ್ಷಣಗಳು ಬಂದಾಗ ಅವ್ರು ಹೋಗಿ ತೋರಿಸ್ಕೋಬೇಕು ಅಂತ ಹೇಳ್ತಿರಲ್ಲ, ಕಂಪಲ್ಸರಿ ಯಾಕೆ ಮಾಡಬಾರ್ದು?
ಕರೆಕ್ಟ್. Wonderful question, wonderful question.
ಇದು ಸರ್ಕಾರದ ಹೊಣೆ ಅಲ್ವಾ?
ಇದು ಸರ್ಕಾರದ ಡ್ರೀಮ್ ಆಗಬೇಕು ಮತ್ತು ರಿಯಲೈಸ್ ಆಗಬೇಕು.
ಹ್ಮ್ ಹ್ಮ್
ಇದಕ್ಕೆ ನಾವೇನಂತೀವಿ, ಪ್ರಿಮಾರ್ಡಿಯಲ್ ಪ್ರಿವೆನ್ಷನ್ ಅಂತೀವಿ.
ಹ್ಮ್
ಪ್ರಿಮಾರ್ಡಿಯಲ್ ಪ್ರಿವೆನ್ಷನ್ ಅಂದ್ರೆ ಪ್ರಿವೆನ್ಷನ್ ಅಂತ ಮೊದಲ ಹಂತ, ಝೀರೋ ಸ್ಟೇಜ್ ಪ್ರಿವೆನ್ಷನ್ ಅಂತೀವಲ್ಲ ಅದು.
ಹ್ಮ್
ನಮ್ಮ ದೇಶದ ಎಲ್ಲ ಜನರು ಇದು ಕಡ್ಡಾಯವಾಗಿಂತ ಎಲ್ಲ ಆಸ್ಪತ್ರೆಗಳು ಇದು ವ್ಯವಸ್ಥಿತವಾಗ್ಬಿಟ್ರೆ ಎಷ್ಟೋ ಜನ ಲೈಫ್ ಉಳಿಯುತ್ತೆ, ಎಷ್ಟೋ ಜನಕ್ಕೆ ಅರ್ಲಿ ಸ್ಟೇಜ್ ಡಿಟೆಕ್ಟ್ ಆಗುತ್ತೆ, ಎಷ್ಟೋ ಜನಕ್ಕೆ ಆಗುತ್ತೆ, ಅದಕ್ಕೆ ವೆಚ್ಚ ಕಮ್ಮಿ ಆಗುತ್ತೆ, ಅವ್ರ ಜೀವನನೂ ಸುಂದರವಾಗುತ್ತೆ, ಸಹಿಷ್ಣುತೆಯಿಂದ ಬದುಕ್ಬೋದು ಜೀವನದಲ್ಲಿ.
ಉಳಿಯುತ್ತೆ. ಹ್ಮ್. ಚಿಕಿತ್ಸೆ ವೆಚ್ಚ ಕಡಿಮೆ ಆಗುತ್ತೆ. ಹ್ಮ್ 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 ಹ್ಮ್.
ಉತ್ತಮವಾದ ಕ್ವಶನು.
ಯಾಕೆ ನೀವು ಈ ಪ್ರಾಜೆಕ್ಟ್ ಮೂಲಕ ಮುಂದಿಡಬಾರ್ದು ಸರ್ಕಾರದ ಮುಂದೆ?
ಹಾಂ,
ಅಂದ್ರೆ ಕಂಪಲ್ಸರಿ ಪರೀಕ್ಷೆ ಯಾಕೆ ಮಾಡಿಸ್ಬೇಕು ಅನ್ನೋ ಥರದ್ದು ಯಾಕೆ ಆಗ್ಬಾರ್ದು?
ಇದ್ರ ಬಗ್ಗೆ ನಾನು 2006ರಲ್ಲಿ ಚಿಂತನೆ ಮಾಡಿ ನಾನು ಕಿದ್ವಾರಿದ್ದಾಗ ಅದಕ್ಕೊಂದು ಪ್ರಾಜೆಕ್ಟ್ ಬರೆದೆ ಗೌರ್ಮೆಂಟ್ ಆಫ್ ಕರ್ನಾಟಕಕ್ಕೆ.
ಹ್ಮ್ ಹ್ಮ್
ನಮ್ಮ ಹೆಲ್ತ್ ಕಮಿಷನ್ ಅವರು ಅಪ್ರೂವ್ ಮಾಡಿಸಿ ಒಂದು ಅರ್ಲಿ ಕ್ಯಾನ್ಸರ್ ಡಿಟೆಕ್ಷನ್ ಸೆಂಟರ್ ಅಂತ, ECDC ಅಂತ.
ಹ್ಮ್ ಹ್ಮ್ ಹ್ಮ್
ECDC ಅಂದರೆ ಅರ್ಲಿ ಕ್ಯಾನ್ಸರ್ ಡಿಟೆಕ್ಷನ್ ಸೆಂಟರ್ ಅಂತ ಮಾಡಬೇಕು ಅಂತ, ಎಲ್ಲ ಜಿಲ್ಲೆಗಳು ತರಬೇಕು ಅಂತ ಎಲ್ಲ DHOಗಳನ್ನ, ಎಲ್ಲ DSಗಳನ್ನು ಮೀಟಿಂಗಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮತ್ತು ಕಮಿಷನರ್ ಕನ್ವಿನ್ಸ್ ಮಾಡಿ ಒಂದು ಸೇವ್ ಅನ್ನೋ ಆರ್ಗನೈಸೇಷನ್ ಮೂಲಕ ಮಾಡಬೇಕು ಅಂತ ಹೊರಟೆ.
ಹ್ಮ್
ಕಾರಣಾಂತರ ನಿಂತೋಯ್ತು 2006ರಲ್ಲಿ. ಈಗ ನಾನು ಪ್ಯಾಲಿಟಿವ್ ಕೇರ್ ಪಾಲಿಸಿ ಮೇಕರ್ ಆಗಿದ್ದರಿಂದ ನನಗೆ ಇವಾಗ ಒಂದು ಒಳ್ಳೆ ಸ್ಟ್ಯಾಂಡ್ ಬೈ ಸಿಕ್ಕಿದೆ, ಅಂದರೆ ನನಗೊಂದು ಸ್ಟ್ಯಾಂಡಿಂಗ್ ಇಶ್ಯೂ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಹಾಸನದಲ್ಲಿಂದ ನನ್ನನ್ನು ಐಡೆಂಟಿಫೈ ಮಾಡಿದರೆ ಮತ್ತು ಆ ಪಾಲಿಸಿ ಮೇಕಿಂಗ್ ಪ್ಯಾನಲ್ನಲ್ಲೇ ನಮ್ಮ ಮೆಂಬರ್ ಮಾಡಿದ್ದಾರೆ.
ಹ್ಮ್
ಹೀಗಾಗಿ ಪ್ಯಾಲಿಟಿವ್ ಕೇರ್ ಜೊತೆಗೆ ಪ್ರಿವೆನ್ಷನ್ಗೂ ಒತ್ತು ಕೊಡಬೇಕು ಅಂತ ನಾನು ಸಿಗ್ತಾ ಹೇಳ್ತೀನಿ. ದಯವಿಟ್ಟು ಅದನ್ನು ನೀವು ಒಳ್ಳೆ ಉತ್ತಮ ಸಲಹೆ ಕೊಟ್ಟಿದ್ದೀರಾ, ಧನ್ಯವಾದಗಳು.
ಹ್ಮ್. ಏಕಂದರೆ ಸರ್, ಇದು ಇಡೀ ದೇಶಾದ್ಯಂತ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾವು ಇಲ್ಲಿ ಕುತ್ಕೊಂಡು ಮಾತಾಡುವಾಗ ಹಾಸನ ಜಿಲ್ಲೆಯವರಿಗಾದ್ರೂ ಕಂಪಲ್ಸರಿ ಟೆಸ್ಟ್ಗಳಾಗಬೇಕು, ಭಾಳಷ್ಟು ಬೇಗ ಅದನ್ನು ಕಂಡು ಹಿಡಿಯೋ ಥರದ್ದಾಗಬೇಕು.
ಹಾಂ, ಹೌದು ಹೌದು, ಖಂಡಿತ ಖಂಡಿತ, ಹೌದು, ಖಂಡಿತ.
ಆ ಮೂಲಕ ಎಲ್ಲರ ಜೀವನ ನೀವು ಹೇಳಿದ್ರಲ್ಲ.
ಆ್ಯಂಡ್ ಸುಲಭವಾಗಿ ಅವೈಲೇಬಲ್ ಆಗಿರಬೇಕು.
ಹ್ಮ್ ಹ್ಮ್. ಈಗ ಹಾಸನ ಜಿಲ್ಲೆಯ ಜನತೆ ಏನಾದ್ರು ಕ್ಯಾನ್ಸರ್ ಸಂಬಂಧಿ ಚಿಕಿತ್ಸೆಗೆ ಅಂದರೆ ಜಿಲ್ಲಾಸ್ಪತ್ರೆಗೆ ಬರಬೇಕಾ?
ಹೌದು. ಸೊ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ನಮ್ಮಲ್ಲಿ ಕ್ಯಾನ್ಸರ್ ಸೆಂಟರ್ ಬಂದರೆ ಅವ್ರು ಇಂಥ ಸೂಚನೆ ಇದೆ ಅಂತ ಹೇಳಿದ್ರೆ ತಕ್ಷಣ ಅಲ್ಲಿ ಡಾಕ್ಟರ್ ಆಗಿ ಪರೀಕ್ಷೆ ಮಾಡಿ ನಂತರ ಚಿಕಿತ್ಸೆಗೆ ಏನು ಬೇಕು ಅದು ಕೊಡಿಸ್ಬೇಕು. ಕಂಡುಹಿಡಿದ್ರೆ ಕ್ಯಾನ್ಸರ್ ಇಲ್ಲ ಅಂತಂದರೆ ಅವ್ರು ಮುಂದಕ್ಕೆ ಏನು ಮಾಡಬೇಕು ಅಂತ ಲೈಫ್ ಸ್ಟೈಲ್ ಪ್ರಾಕ್ಟೀಸ್ ಬಗ್ಗೆ ಹೇಳ್ಕೊಡ್ಬೇಕು.
ಹ್ಮ್ ಹ್ಮ್
ಇದಿಷ್ಟು ನಡೀತಾ ಇದೆ ಈಗಾಗಲೇ ನಮ್ಮ ಹಾಸನ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಂದ.
ಹ್ಮ್
ಬಟ್ ನಾವು ಏನು ಮಾಡಬೇಕು, ಒಂದು ಉದ್ದೇಶ ಇಟ್ಕೋಬೇಕು ಅಂದರೆ ಈ ಕೀಮೋಥೆರಪಿ ಆಗಲಿ, ರೇಡಿಯೋಥೆರಪಿ ಆಗಲಿ, ಸರ್ಜರಿ ಆಗಲಿ ಅಥವಾ ಪ್ಯಾಲಿಟಿವ್ ಕೇರ್ ಆಗಲಿ, ಒಂದೊಂದೇ ಒಂದೊಂದೇ ತಂದರೆ ಅದು ಸಾಮಾನ್ಯವಾಗಿ ಗೊಂದಲಕ್ಕೀಡ ಮಾಡುತ್ತೆ ಜನಗಳಲ್ಲಿ. ಒಂದು ಟ್ರೀಟ್ಮೆಂಟ್ ತೊಗೊಂಡು ಅಷ್ಟೇ ಸಾಕಾದ್ ನಿಲ್ಲಿಸ್ಬಿಡ್ತಾರೆ, ಆವಾಗ ಕ್ಯಾನ್ಸರ್ ಬೆಳೀತಾ ಹೋಗ್ತದೆ. ಕ್ಯಾನ್ಸರ್ಗೆ ನಾನು ಹೇಳಿದಂಗೆ ಒಂದೇ ಚಿಕಿತ್ಸೆ ಸಾಕಾಗಲ್ಲ. ಇವಾಗ ಬ್ರೆಸ್ಟ್ ಕ್ಯಾನ್ಸರ್ಗೆ ಕೀಮೋಥೆರಪಿನೂ ಬೇಕಾಗುತ್ತೆ, ಸರ್ಜರಿನೂ ಬೇಕಾಗುತ್ತೆ, ರೇಡಿಯೋಥೆರಪಿನೂ ಬೇಕಾಗುತ್ತೆ. ಹೀಗಾಗಿ ಒಂದು ಮಾತ್ರ ಅವಾಯ್ಡ್ ಮಾಡಿದ್ರೆ ಸರಿ ಇಲ್ಲ. ನನಗೆ ಒಂದು ಆಂಕಾಲಜಿ ವಿಂಗ್ ಎಲ್ಲ ಕಡೆ ತರಬೇಕು ಅಂತ ಹೋರಾಡ್ತಾ ಇದ್ದೀನಿ. ಅದು ಸಾಕಾರವಾಗೋ ರೂಪರೇಖೆಗಳಿವೆ ಮತ್ತು ಸೂಚನೆಗಳು ಇವೆ. ಆ ಚಿಂತನೆಯಲ್ಲಿ ಇವಾಗ ಎಲ್ಲರಿಗೂ ಒಂದು ಹೋಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ನಿಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ, ನೀವು ಬಳ್ಳಾರಿ, ಗುಲ್ಬರ್ಗ, ರಾಯಚೂರು, ಬೀದರ್ ಎಲ್ಲ ಕಡೆನೂ ಅಲ್ಲಲ್ಲಿರೋ ಮೆಡಿಕಲ್ ಕಾಲೇಜ್ನಲ್ಲಿ ಈ ಆಂಕಾಲಜಿ ವಿಂಗನ್ನು ತರೋ ವ್ಯವಸ್ಥೆ ಪ್ರಯತ್ನಪೂರ್ವಕ ಮಾಡ್ತೀನಿ ಅನ್ನೋ ಭರವಸೆ ಇದೆ ನನಗೆ. ಹಾಸನದಲ್ಲಿ ಆಗಲೇ ಆಗಿದೆ, ನಾನಾಗಲೇ ಹೇಳಿದ್ನಲ್ಲ.
ಆಗಿದೆ ಆಗಿದೆ ಕಾರಣಾಂತರದಿಂದ ಈಗ ಸದ್ಯಕ್ಕೆ
ಆದರೆ ಕಾರಣ ಅಂತ ಸ್ವಲ್ಪ ರೇಡಿಯೋಥೆರಪಿ ಗೊಂದಲ ಇದೆ, ಅದನ್ನು ಸರಿ ಮಾಡೋ ಭರವಸೆ ಇದೆ ನನಗೆ. ಈಗಾಗಲೇ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, DME ಹತ್ರ ಮಾತಾಡಿದ್ದೀನಿ, ನಮ್ಮ ಡೈರೆಕ್ಟರ್ ಹತ್ರ ಮಾತಾಡಿದ್ದೀನಿ. ಅದು ಸ್ವಲ್ಪ ಸಣ್ಣ ಗೊಂದಲ ಅಷ್ಟೇ, ಅದು ಸರಿ ಹೋದರೆ ಎಲ್ಲ ಮತ್ತೆ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗುತ್ತೆ. ಆ ಮೂಲಕ ಈ
ಆ ಮೂಲಕ ಕರ್ನಾಟಕದಾದ್ಯಂತ ಇರೋ ಜಿಲ್ಲೆಗಳಲ್ಲಿ ಅವ್ರು ಕಿದ್ವಾಯಿ ಬರಲೇಬೇಕಾಗಿಲ್ಲ ಪೇಷಂಟ್ಸು. ಅಲ್ಲಲ್ಲೇ ಅವರ ಜಿಲ್ಲೆಯಲ್ಲೇ ಅವ್ರ ಮನೆ ಬಾಗಿಲಿಗೆ ಪ್ಯಾಲಿಟಿವ್ ಕೇರ್ ಬರುತ್ತೆ. ಅವರು ಜಿಲ್ಲೆ ಆಸ್ಪತ್ರೆಯಲ್ಲೇ ಅವ್ರು ಹೋಗಿ ಕೀಮೋಥೆರಪಿ, ರೇಡಿಯೋಥೆರಪಿ ತೊಗೋಬೋದು. ಅವರವರ ಜಿಲ್ಲಾ ಮೆಡಿಕಲ್ ಕಾಲೇಜ್ನಲ್ಲೇ ಅವರು ಸರ್ಜರಿ ಎಲ್ಲ ಮಾಡಿಸ್ಕೋಬೋದು. ಈ ವ್ಯವಸ್ಥೆ ಬರುತ್ತೆ ಮಾಡ್ತಾರೆ.
ಮಾಡಿಸ್ಕೋಬೋದು. ಆ ಮೂಲಕ ಒಂದು ಬಹಳ ಮುಖ್ಯವಾದದ್ದು ಅಂದರೆ ಅದೇ ಕಾಯಿಲೆ ಬಂದ ನಂತರ ಚಿಕಿತ್ಸೆ ಬೇರೆ. ಮೊದಲನೇದು ನಮಗೆ ಅತಿ ಮುಖ್ಯವಾಗಿ ಆಗಬೇಕಾಗಿದ್ದು early cancer detection ಒಂದಾಗಬೇಕು, ಅದ್ರ ಜೊತೆಗೆ ಅವೇರ್ನೆಸ್ ಮೂಡಿಸ್ಬೇಕು.
Early cancer detection, awareness.
ಇವೆಲ್ಲವೂ ಈ ಪ್ರಾಜೆಕ್ಟ್ನ ಭಾಗ ಆಗಲಿ, ಆದಷ್ಟು ಬೇಗ ಆಗುತ್ತೆ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸೋಣ ಸರ್. ನಮಸ್ತೆ.
ನಮಸ್ಕಾರಗಳು.
ಜನತರಂಗ ಕಾರ್ಯಕ್ರಮದಲ್ಲಿ ಇದುವರೆಗೆ ಕರ್ನಾಟಕ ರಾಜ್ಯ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮದ ಸಂಯೋಜಕರಾಗಿರುವ ಡಾಕ್ಟರ್ ಸಿಎನ್ ಜಗದೀಶ್ ಇವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಜನತರಂಗ, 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.